Good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾ ಡೇ ಬಂದು ಸೋಮವಾರ, ಶ್ರಾವಣ ಸೋಮವಾರ ಅದನ್ನು ಅಮ್ಮ ಪೂಜೆ ಮಾಡ್ತಿದ್ರು. ನೋಡಿ, ಬಾಗಿಲಿಗೆಲ್ಲ ಪೂಜೆ ಮಾಡೋರೆ, ಅಲ್ಲೊಳಗಡೆ ಫೋಟೋಗೂ ಪೂಜೆ ಮಾಡೋರೆ. ನಾನು ಸ್ವಲ್ಪ ಒಳಗೋಗಿ ಸ್ನಾನ ಮಾಡಬೇಕು, ಅದಕ್ಕೆ ಒಳಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊತೀನಿ. ಬನ್ನಿ, ಪೂಜೆ ಮಾಡಾದ್ಮೇಲೆ ಸ್ನಾನ ಮಾಡ್ಕೊಂಡು ಬರ್ತೀನಿ. ಪೂಜೆ ಮಾಡಾದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಮ್ಮಮ್ಮ ಈ ಥರ ಫೋಟೋನ ರೆಡಿ ಮಾಡೋರೆ. ಈಗ ನಾನು ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಬಂದು ಆಮೇಲೆ ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ನಮ್ಮಮ್ಮ ಪೂಜೆ ಮಾಡ್ತವ್ರೆ. ಫ್ರೆಂಡ್ಸ್, ಈಗ ಊಟ ಮಾಡ್ತಾಯಿದ್ದೀವಿ. ನಾನು, ನಮ್ಮಮ್ಮ. ಅಲ್ಲಿ ನೋಡ್ರಿ, ನಮ್ಮ ಊಟ ಮಾಡ್ತವ್ರೆ. ಅಲೆಯಲ್ಲಿ ಹೂವು ಬಂದವೆ. ತಿಂಡಿ ತಿಂದಿದ್ದೆ, ಈಗ ಊಟ ಮಾಡ್ತಿದ್ದೀವಿ. ನಮ್ಮ ಊಟ ಮಾಡ್ತವ್ರು ಕೂತ್ಕೊಂಡು. ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮ ಮೊಸಪ್ಪು ಮುದ್ದೆ ಅನ್ನ ಮಾಡೋರೆ. ಈಗ ಊಟ ಮಾಡ್ತಾಯಿದ್ದೀವಿ. ಟೈಮ್ ಬಂದು ಅಲ್ಲೇ 2:30, ಈಗ ಊಟ ಮಾಡ್ತಿದ್ದೀವಿ. ಸೊಪ್ಪು ಚೆನ್ನಾಗೈತೆ, ನಮ್ಮಮ್ಮ ಚೆನ್ನಾಗಿ ಮಾಡೋರೆ. ನೋಡ್ರಿ, ನಮ್ಮಮ್ಮ ಊಟ ಮಾಡ್ತವ್ರೆ. ಹಪ್ಪಳ ನೆಂಚ್ಕೊಂಡು, ಹುಳ್ಳಿಕಾಳು ಹಪ್ಪಳ ನೆಂಚ್ಕೊಂಡು ಊಟ ಮಾಡ್ತವ್ರೆ. ಫ್ರೆಂಡ್ಸ್, ಈಗ ಬೆಳಗಿಂದ ಎಲ್ಲ ಪೂಜೆ ಎಲ್ಲ ಮುಗೀತು. ಬಟ್ ನಾನು ಪೂಜೆ ಮಾಡೋಂಗಿರಲಿಲ್ಲ, ನಮ್ಮ ಪೂಜೆ ಮಾಡಿದ್ರು. ಈಗ ಟೈಮ್ ಬಂದು 4 ಗಂಟೆ. ನಮ್ಮಮ್ಮ ಏನೋ ಹೇಳ್ತೀನಿ ಅಂತಂದರು, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಹೇಳಮ್ಮ ಏನು?
ಏನು ಗೊತ್ತಾ,
ಜೋರಾಗಿ ಮಾತಾಡು.
ಪಬ್ಲಿಕ್ಕಲ್ಲಿ ನಾವು ಏನು ಮಾತಾಡ್ತೀವಿ ಅಂತ ಜನ ಎಲ್ಲ ನಮ್ಮನ್ನ ಇಂಚಿಂಚು ನೋಡ್ತಾ ಇರ್ತಾರೆ. ನಾವೇನು ಮಾತಾಡ್ತೀವಿ, ಕೆಟ್ಟದಾಗಿ ಮಾತಾಡ್ತೀವೋ ಒಳ್ಳೆ ಮಾಹಿತಿ ಕೊಡ್ತೀವೋ, ಪಬ್ಲಿಕ್ಕಲ್ಲಿ ನಾವೇನು ಮಾತಾಡ್ತೀವೋ ಅದನ್ನು ನಾವು ಈಗ ನಾವು ನೋಡಿ ಬೇರೆಯವ್ರು ನೋಡ್ಕೊಂಡು ಫಾಲೋ ಮಾಡ್ತೀವಿ ಅಂದರೆ ನಮ್ಮನ್ನು ನೋಡ್ಕೊಂಡು ನಾವು ಈಗ ನನ್ನ ಮಗಳು ಮಾತಾಡಿದ್ದಕ್ಕೆ ಕೆಲವು ಜನ ಕಮೆಂಟ್ ಮಾಡಿದ್ರು, ಏನೆಲ್ಲ ನೀನು ಚಿಕ್ಕ ಹುಡುಗಿ ಮಾತಾಡಬೇಡ ಮಾತಾಡಬೇಡ ಅಂತ. ಚಿಕ್ಕವರಾದ್ರೇನು ದೊಡ್ಡೋರಾದ್ರೇನು ಎಲ್ಲರಿಗೂ ಒಂದೇ ಥರ ಇದೆ ತಾನೆ. ಚಿಕ್ಕವರಾದರೆ ಅವರು ಈಗ ದೊಡ್ಡೋರಿಗೆ ಮರ್ಯಾದೆ ಕೊಡಬೇಕು ಅನ್ನೋದು ಅವ್ರಲ್ಲಿ ಇರಬೇಕಾಗಿತ್ತು ತಾನೆ. ಬೇರೆ ಎಲ್ಲ ಮಾತಾಡೋ ಬದಲು ಕಚ್ಚಡ ಯೂಟ್ಯೂಬರ್ ಅವಳು, ಕಿತ್ತೋದವಳು ಅಂತ ಎಲ್ಲ ಅಂತ ಅಂದ್ರಲ್ಲ, ನಮಗೆ ಪದೇ ಪದೇ ಅದ್ರ ಬಗ್ಗೆನೇ ಮಾತಾಡೋಕೆ ಇಷ್ಟ ಇಲ್ಲ. ಆ ವಿಡಿಯೋ ನೋಡ್ಬಿಟ್ಟು ಇನ್ನೂ ಒಬ್ರು ಕೆಲವರು ಕಮೆಂಟ್ ಮಾಡ್ತಾವ್ರೆ, ನೀವು ನಿಮ್ಗೆ ಯಾಕೆ ಬೇಕು, ನೀವು ಸುಮ್ಮನಿರೋಕ್ಕಾಗ್ಲಿಲ್ವಾ, ನೀನೊಬ್ಳು ಬಾಕಿ ಇದ್ದೆ ವಿಡಿಯೋ ಮಾಡೋದಕ್ಕೆ. ಆಮೇಲೆ ಕೆಲವರು ಉಗಿರಿ ಅವಳನ್ನೇ
ಬೇರೆ ಬೇರೆ ಕಮೆಂಟ್, ತುಂಬ ಕೆಟ್ಟ ಕಮೆಂಟ್. ಒಬ್ಬರು ಪಾಸಿಟಿವ್ ಕಮೆಂಟ್ ಹಾಕಿದ್ರೆ ಒಬ್ಬೊಬ್ಬರು ನೆಗೆಟಿವ್ ಕಮೆಂಟ್ ಹಾಕ್ತಿದ್ದೀರಾ. ಒಬ್ಬರು ಚೆನ್ನಾಗಿ ನೀನು ಚೆನ್ನಾಗಿ ವೀಡಿಯೋ ಮಾಡ್ತಿದ್ಯಾ, ಇದೇ ಥರ ಮಾಡು, ನೀನು ತುಂಬ ಕ್ಯೂಟಾಗಿ ಮಾತಾಡ್ತೀಯ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಅದರಲ್ಲಿ ಒಬ್ಬರೋ ಇಬ್ಬರೋ ಕಮೆಂಟು, ಒಂದು ಮೂರೋ ನಾಲ್ಕು ಕಮೆಂಟು ಬ್ಯಾಡ್ ಕಮೆಂಟ್ ಬಂದಿದೆ.
ಒಂದು 3-4 ಕಮೆಂಟ್ ಅಷ್ಟೇ ಬಂದಿರೋದು.
ಏನಂತಂದರೆ, ನೀನು
ಅವ್ರನ್ನ ಇಷ್ಟಪಡೋರು ಅವ್ರನ್ನ ಇದು ಮಾಡ್ಕೊಂಡು ಕಮೆಂಟ್ ಮಾಡ್ತಾರೆ. ಈಗ ನಮ್ಮ ವಿಡಿಯೋ ನೋಡಿ ಇಷ್ಟ ಆಗೋರು ನಮ್ಮ ಇದಕ್ಕೆ ಆ ಥರ ಹೋಗಿ ನೀನು ಚಿಕ್ಕ ಹುಡುಗಿ ಅಲ್ವಾ, ಈಗ ಏನು ಹೇಳ್ಬೇಕಂತಂದರೆ, ಈಗ ನಾನೇನಕ್ಕೆ ನನ್ನ ಮಗಳ ಹತ್ರ ಹೇಳಿಸ್ದೆ ಅಂತಂದರೆ, ಚಿಕ್ಕ ಹುಡುಗಿ ಹೇಳಿದ್ರು ಅವಳು ವ್ಲಾಗೇ ಹಾಕಿಲ್ಲ ಹೇಳ್ಬೇಕಂದ್ರೆ. ಏನಕ್ಕೆ ಅಂತಂದರೆ ಅವಳು ಎಲ್ಲೋಗೋಳೋ ಏನೋಗೋಳೋ ವ್ಲಾಗ್ ಹಾಕಿಲ್ಲ, ಅವಳಿಗೆ ಏನೋ ಸಮಸ್ಯೆ ಗೊತ್ತಿಲ್ಲ ನಮಗೆ. ಆದರೆ ನಾವು ಪಬ್ಲಿಕ್ಕಲ್ಲಿ ಇದ್ದೀವಿ, ನಮ್ಮನ್ನು ಬೇರೆಯವ್ರು ನೋಡ್ತಾವ್ರೆ ಅಂದರೆ ನಾವು ಕೆಟ್ಟದಾಗೆಲ್ಲ ಮಾತಾಡಬಾರ್ದು.
ಈಗ ನಮ್ಮ ಮಾತಾಡೋದು ನೋಡಿ, ನಾನು ಮಾತಾಡಿದ್ದೀನಿ, ಅದನ್ನೊಬ್ರು ನೋಡಿ ಕಲ್ತ್ಕೊಬೇಕು.
ಇಷ್ಟು ಚಿಕ್ಕ ಹುಡುಗಿ ಮಾತಾಡ್ತಿ,
ಬೇರೆ ಇಷ್ಟು ಚಿಕ್ಕ ಹುಡುಗಿ ನಾನೀಗ ಮಾತಾಡಿದ್ದೀನಿ ಅಂತಲೇ ನಾನು ನೋಡಿ ಕಲ್ತ್ಕೊಬೇಕು. ಅದ್ರ ಬದಲು ನೀನು ಕೆಟ್ಟ ಕೆಟ್ಟದಾಗೆಲ್ಲ ವೀಡಿಯೋ ಪಬ್ಲಿಕ್ ನೋಡುತ್ತೆ, ನೀನು ಎಷ್ಟು ಜನ ನೋಡ್ತಾರೆ, ವಿಡಿಯೋ ಹಾಕಿದ್ಯಲ್ಲ ನೀನು ಆ ವಿಡಿಯೋ
ಅದು ನಮ್ಮ ವಿಡಿಯೋ 100 ಜನ ನೋಡಲಿ, 10 ಜನ ನೋಡಲಿ, ಬರೀ 5 ಜನ ನೋಡಲಿ, ಆದರೆ ನಾವು ಮಾಮೂಲಿ ಇರೋ ಥರ ವಿಡಿಯೋ ಮಾಡಬಾರ್ದು. ನಾವು ವಿಡಿಯೋ ಮಾಡಿ ತೋರಿಸಿದ್ರೆ ನಾವು ನೋಡ್ಬಿಟ್ಟು ನಾವು ಈ ಥರ ಮಾತಾಡ್ತಿದೀವಲ್ಲ ಅಂತ ಒಬ್ರಾದ್ರೂ ಒಳ್ಳೆ ಮಾತನ್ನ ಗುರುತಿಸ್ಬೇಕು. ನಾವು ಕರೆಕ್ಟು
ಅನ್ನೋ. ಈಗ ನಾನು ಮಾತಾಡಿದ್ದೀನಿ, ನನ್ನನ್ನು ಒಬ್ಬರು ಗುರ್ತಿಸ್ಬೇಕು. ನಾನೀಗ ನೀನು ಚೆನ್ನಾಗಿ ಮಾತಾಡಿದ್ಯಾ, ಉಗಿ ಅವಳಿಗೆ ಇನ್ನೂ ಅಂತ ಕಮೆಂಟ್ ಮಾಡಿದ್ದೀರಾ,
ಆದರೆ ಈಗ 105 ಕಮೆಂಟ್ ಬಂದವೆ, ಅದರಲ್ಲಿ ಒಂದು 4 ಕಮೆಂಟ್ ಅಷ್ಟೇ ಕೆಟ್ಟದಾಗೆ ನೀವು
ಅದೊಂದು ಕೆಟ್ಟದಾಗಿರೋದು. ಅದರಲ್ಲಿ ನೀವು ಚೆನ್ನಾಗಿ ಮಾತಾಡಿದ್ದೀರಾ, ಇನ್ನೂ ಉಗಿ ಅವಳಿಗೆ ಅನ್ನೋ ಒಂದು ಸಾಕಷ್ಟು ಕಮೆಂಟ್ ಇದೆ. ನೀವು ಹೋಗಿ ನೋಡಿ ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ.
ಇನ್ನು ಕಮೆಂಟ್ ಮಾಡ್ತಾನೆ ಅವರೇ, ಇನ್ನೂ ವಿಡಿಯೋ ನೋಡ್ತಾನೆ ಅವರೇ.
ನನಗೆ ಖುಷಿ ಆಗುತ್ತೆ ಆ ಥರ ಕಮೆಂಟ್ ನೋಡಿದ್ರೆ, ಸೂಪರ್ ವಿಡಿಯೋ ಅಂತೆಲ್ಲ.
ನಾವು ಬೇಕು ಬೇಕಂತ ಏನು ವಿಡಿಯೋ ಮಾಡಲಿಲ್ಲ. ಏನು ಗೊತ್ತಾ, ಆ ಥರ ಪಬ್ಲಿಕ್ಕಲ್ಲಿ ನಾವು ಕೆಟ್ಟದಾಗಿ ಮಾತಾಡ್ತೀವಿ ಅಂತಂದರೆ ಬೇರೆಯವರು ಹಂಗೆ ಎಲ್ಲ ಇದು ಮಾಡ್ತಾರೆ.
ಈಗ
ಈಗ ನಾವು ಒಬ್ರನ್ನ, ಈಗ ನಾವು ಒಂದು ಗೋಲ್ಡ್ ತಾಂತೀವಿ ಅಂತ ಇಟ್ಕೊಳ್ರಿ, ನಾವು ಏನು ಹೆಂಗ್ ಈಗ ನಾವು ಪಬ್ಲಿಕ್ಕಲ್ಲಿ ಇದ್ದೀವಿ ಅಂತಂದರೆ, ಈಗ ನಮಗೆ ವ್ಯೂಸ್ಗೋಸ್ಕರ ವ್ಯೂಸ್ಗೋಸ್ಕರ ಅಂತ ಹೇಳ್ತಾ ಇದ್ದೀರಲ್ವ, ನಾವು ಇನ್ನೂ 3 ತಿಂಗಳಾಗೈತೆ. ಏನಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂದ್ರೆ, ಈಗ ನನ್ನ ಮಗಳ ಏಜಲ್ಲಿ ನನಗೇನೂ ಗೊತ್ತಿರಲಿಲ್ಲ ಅವಾಗ. ಈಗ ನಾನು 10th ಓದೋವಾಗ ನಮಗಿಷ್ಟೆಲ್ಲ ಬುದ್ಧಿ ಇರಲಿಲ್ಲ. ಆದರೆ ನನ್ನ ಮಗಳು ಟ್ಯಾಲೆಂಟ್ ಚೆನ್ನಾಗೈತೆ, ಅದಕ್ಕೋಸ್ಕರ ಈಗ ನಾನು ಮಾಡೋ ಕೆಲಸ ಅವಳು ಮಾಡಲಿ ಅಂತ ವಿಡಿಯೋ ಮಾಡು, ಈ ಥರ ಎಲ್ಲ ಮಾಡು, ರೀಲ್ಸ್ ಮಾಡು. ಆಮೇಲೆ ಸ್ಕೂಲಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆಡೋಳು ಅವಳು, ಅದಕ್ಕೋಸ್ಕರ ರೀಲ್ಸ್ ಮಾಡು, ವಿಡಿಯೋ ಮಾಡು, ಈ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ನಾವು. ಈಗ ನಮ್ಮನ್ನು ಒಬ್ಬರಾದರೂ, ಈಗ ನಾವು ರೋಡಲ್ಲಿ ಹೋಗ್ತಿದ್ರೆ ನಿನ್ನೆ ಹೂವು ಇಸ್ಕೊಂಬರಕ್ಕೆ ಹೋಗೋಳೆ, ನೀನು ಯೂಟ್ಯೂಬ್ ಚಾನಲ್ ಮಾಡ್ತಿದ್ಯಾ ಅಲ್ವಾ, ವೀಡಿಯೋ ಹಾಕ್ತಿದ್ಯಾ ಅಲ್ವಾ, ನಾವು ನೋಡ್ತೀವಿ ನಿನ್ನ ವೀಡಿಯೋ ಅಂತ ಹೇಳೋದ್ರಂತೆ ರೋಡಲ್ಲಿ. ಹಂಗೆ ನಮ್ಮನ್ನ ಒಬ್ಬರು ಆದರೂ
ಹಂಗೆಲ್ಲ ಅಂದಾಗ ಖುಷಿ ಆಗುತ್ತೆ ಆ ಥರ ಮಾತಾಡಿಸಿದಾಗ. ಅದನ್ನು ನೀವು ಒಂದು ವೀಡಿಯೋ ಹಾಕಿದ್ದೀರ, ವೀಡಿಯೋನ 2.5 ಲಕ್ಷ ಜನ ಏನೋ ನೋಡೋರೆ, ಅದ್ರಲ್ಲಿ ನೀವು ಎಷ್ಟು ಕಚ್ಚಡವಾಗಿ ಎಷ್ಟೆಷ್ಟು ಕೆಟ್ಟ ಮಾತಲ್ಲಿ ಮಾತಾಡಿದ್ದೀರ. ಒಬ್ರು ನಾವು ನೋಡ್ತೀವಿ ಅಂತಂದರೆ ಒಂದು ಒಳ್ಳೆ ಮಾತಲ್ಲಿ ಮಾತಾಡಬೇಕು. ಎಷ್ಟೊಂದು ಜನ ನೋಡ್ತಾರೆ ನನ್ನನ್ನು, ನಾನು ಕರೆಕ್ಟಾಗಿ ಮಾತಾಡಬೇಕು. ಈಗ ನಾನು ವೀಡಿಯೋನ 5,500 ಜನ ನೋಡಿದ್ದೀರ, ಇವತ್ತಿಗೆ 5,500 ಜನ ನೋಡಿದ್ದೀರ. ನಾನು ಏನು ಮಾತಾಡಿದ್ದೀನಿ, ಕೆಟ್ಟಾಗಿ ಮಾತಾಡಿ ತಪ್ಪು ಮಾತಾಡಿದ್ದೀನಿ ಅನ್ನೋದು ನೀವು ಕಮೆಂಟ್ ಮಾಡಿದ್ದೀರಾ. ಅದರಲ್ಲೂ ಚೆನ್ನಾಗಿ ಪಾಸಿಟಿವ್ ನೆಗೆಟಿವ್ ಕಮೆಂಟ್ಸು ಇದೆ. ಅದರಲ್ಲಿ ನೀನು ಇಷ್ಟು ಚೆನ್ನಾಗಿ ಮಾತಾಡಿದ್ಯಾ ಅನ್ನೋರು, ನೀನು ಚೆನ್ನಾಗಿ ಮಾತಾಡಿದ್ಯಾ ಇದು ಸರಿ ಅನ್ನೋರು ಒಂದು ಸ್ವಲ್ಪ ಜನ ಆದರೆ, ಒಂದು ಜಾಸ್ತಿ ಜನ ಆದರೆ ಅದರಲ್ಲಿ 4 ಕಮೆಂಟ್ ಮಾತ್ರ ಕೆಟ್ಟ ಕಮೆಂಟ್ ಹಾಕಿದ್ದೀರಾ.
ಸರಿ ಅನ್ನೋರೇ ಜಾಸ್ತಿ ಜನ, 100 ಜನ, ಒಂದು 4 ಕಮೆಂಟ್ ಅಷ್ಟೇ ಕೆಟ್ಟಾಗ ಹಾಕಿರೋದು.
ಏನಕ್ಕೆ ಆ ಥರ ಎಲ್ಲ ಹಾಕ್ತೀರಾ? ನಾನು ಏನು ತಪ್ಪು ಹೇಳಿದ್ದೀನಿ ಅದರಲ್ಲಿ? ನಾವು ಆ ಥರ ವೀಡಿಯೋ ಮಾಡಬಾರ್ದು ಅಂತ ಇದ್ದರೆ ಕಮೆಂಟ್ಗಳು ನೋಡೇ ವೀಡಿಯೋ ಮಾಡಬೇಕು ಅನಿಸುತ್ತೆ. ನಮ್ಮಮ್ಮ ನೋಡು ಈ ಥರ ಎಲ್ಲ ಅಂದೋರೆ ಅಂತ ಹೇಳ್ತಾನೆ ಇರ್ತಾರೆ. ಈ ಥರ ವೀಡಿಯೋ ಮಾಡಿ ನೋಡೋರು ಈ ಥರ ಎಲ್ಲ ಅಂದೋರೆ, ನಾವು ಏನು ತಪ್ಪು ಮಾಡಿದ್ದೀವಿ, ಏನು ತಪ್ಪು ಹೇಳಿದ್ದೀವಿ ಅಂತ ನಮ್ಮಮ್ಮ ಹೇಳ್ತಾರೆ.
ಏನ್ ಗೊತ್ತಾ, ನಾವು ಪಬ್ಲಿಕ್ಕಲ್ಲಿ ನಮ್ಮನ್ನ ನೋಡ್ತಾರೆ ಅಂತಂದ್ರೆ, ಈಗ ನಾವು ಒಂದು ಗೋಲ್ಡ್ ನಾವು ಗೋಲ್ಡ್ ಚೀಟಿ ಹಾಕಿದೀವಿ, ನಾವು ಏನು ಇಲ್ದಲೇನೆ ಇಷ್ಟು ಏನು ಇಲ್ದಲೆ ಝೀರೋ ಇಂದ ನಮ್ಮ ಹತ್ರನೂ ಏನು ಇರಲಿಲ್ಲ, ನಾವು ಕಷ್ಟಪಟ್ಟೆ ಮೇಲ್ ಬಂದಿರೋದು. ಹಂಗಂತ ಕಷ್ಟಪಡ್ತೀವಿ ಅಂತ ನಮ್ಮ ಕಷ್ಟ ನೋಡ್ರಿ, ನಮ್ಮ ಕಷ್ಟ ನೋಡ್ರಿ, ನಾನು ಕಷ್ಟಪಡೋದು ಬೇರೆಯವ್ರು ನೀವು ಕಷ್ಟಪಡ್ರಿ ಗೊತ್ತಾಗ್ತತೆ ಅಂತ ಹೇಳ್ಬಾರ್ದು. ನಮ್ಮ ಕಷ್ಟ ನಮಗೇನೆ, ಬೇರೆಯವ್ರಿಗೆ ಈಗ ನಮ್ಮ ಕಷ್ಟ ಬೇರೆಯವ್ರಿಗೆ ಕೊಡೋಕ್ಕಾಗುತ್ತಾ? ಎಲ್ಲರೂ ಕಷ್ಟಪಡ್ದಲೆ ಯಾರಿಗೂ
ಕಷ್ಟಪಟ್ಟು ದುಡಿದ್ರೆ ಜೀವನದಲ್ಲಿ ಚೆನ್ನಾಗಿರ್ತೀವಿ ಅನ್ನೋ ದುಡಿಬೇಕು.
ದುಡಿಬೇಕು, ದುಡಿಯೋವಾಗ ದುಡಿಬೇಕು.
ಈಗ ದುಡಿಯೋಕ್ಕಾಗಲ್ಲ, ಇವಾಗ ದುಡಿಯೋ ವಯಸ್ಸಲ್ಲಿ ದುಡಿತಲೇ ಸುಮ್ಮನೆ ಕುತ್ಕೊಂಡ್ರೆ ಮುಂದಕ್ಕೆ ದುಡಿಬೇಕಲ್ಲ, ದುಡಿಯೋಕ್ಕಾಗಲ್ಲ. ಈಗ ನಮ್ಮಮ್ಮ, ಈಗ ನಾವು ದುಡಿತಿದ್ದೀವಿ, ನಮ್ಮ ಅಮ್ಮಂಗೆ ಮುಂದಕ್ಕೆ ವಯಸ್ಸಾದ್ಮೇಲೆ ನಾನೇ ನೋಡ್ಕೊಬೇಕು. ನಮ್ಮಮ್ಮ ಈಗ ಕಷ್ಟಪಟ್ಟು ದುಡಿತವ್ರೆ, ಮುಂದಕ್ಕೆ ನಾನು ದುಡಿಯೋಕ್ಕಾಗಲ್ಲ ನಾವು ಅಮ್ಮ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು
ಈಗ ನಾವು ಏನೂ ಇಲ್ಲ ನಮಗೆ, ನಾವು ಸೊನ್ನೆಯಿಂದ ಒಂದು ಏನೂ ಇರಲಿಲ್ಲ ನಮಗೆ ಇಕ್ಕಣಕ್ಕೆ, ಒಂದು ಬಟ್ಟೆಗಾಗಲಿ ಒಂದು ಒಡವೆಗಾಗಲಿ ಒಂದು ಏನಕ್ಕಂದು ಏನೂ ಇರಲಿಲ್ಲ. ಆದರೆ ನಾವಿವಾಗ ಇಟ್ಟು ಬಟ್ಟೆಗೆ ಒಡವೆಗೆ ಎಲ್ಲದು
ಎಲ್ಲಕ್ಕೂ ಒಂಚೂರು ನೇರವಾಗಿದ್ದೀವಿ. ಇನ್ನೂ ನಮ್ಮ ಡ್ರೀಮ್ ಏನಿದೆ ಅನ್ನೋದು ಇನ್ನೂ ಕಂಪ್ಲೀಟ್ ಆಗಿಲ್ಲ ನಮ್ಮದು. ಒಂದು ಸ್ವಲ್ಪ ದಿವಸದಲ್ಲಿ ನಾನು ವೀಡಿಯೋ ಹಾಕ್ತೀನಿ ಅದನ್ನು. ಈಗ ಅದೆಲ್ಲ ಹೇಳೋಕ್ಕಾಗಲ್ಲ ಇಲ್ಲೆಲ್ಲ ಸುಮ್ಮನೆ. ಅದೇನು ನಾವು ಕಂಪ್ಲೀಟ್ ಆದಮೇಲೆ ಅದನ್ನು ನಾನು ವೀಡಿಯೋ ಹಾಕ್ತೀನಿ.
ಹಂಗಂತ ನಾವು ಎಲ್ಲಾರ್ಗು ನಾನು ಮನೆ ತೊಗೊಬೇಕು, ನಾನು ಗೋಲ್ಡ್ ತೊಗೊಂಡಿದ್ದೀನಿ ನೋಡ್ರಿ, ನನ್ನ ಗಂಡಂಗೆ ನಾನು ಗೋಲ್ಡ್ ಕೊಡಿಸ್ದೆ, ನನ್ನ ಗಂಡ ನನಗೆ ಆ ಥರ ಹಾಕ್ಬಾರ್ದು, ಆ ಥರ ಹೇಳ್ಬಾರ್ದು.
ಅಲ್ಲಿ ನಾವು ವಿಡಿಯೋದಲ್ಲಿ ಹೇಳ್ತಾರೆ, ಬಟ್
ನಾವೀಗ ಈಗ ಒಂದು ಗೋಲ್ಡ್ ತಗೊಂಡಿದ್ದೀವಿ, ಒಂದು ಈಗೇನು ಗೊತ್ತಾ, ಈಗಿನ ರೇಟಲ್ಲಿ ಗೋಲ್ಡ್ ತಗೊಳೋದಂದ್ರೆ ಸುಮ್ಮನೆ ಅಲ್ಲ, ಎಲ್ಲರಿಗೂ ಕಷ್ಟ ಇರುತ್ತೆ ಗೋಲ್ಡ್ ತಗೊಳೋದಕ್ಕೆ. ಎಲ್ಲರೂ ಇರೋರೇ ಇರಲ್ಲ. ಈಗ ಕೆಲ್ಸದಲ್ಲಿರೋರು ಇರ್ತಾರೆ, ಕೂಲಿ ಮಾಡೋರು ಇರ್ತಾರೆ. ಈಗ ನಾವು ಈಗ ನಾವು ಹೂವು ಕಟ್ಕೊಂಡೇನೆ ಜೀವನ ಮಾಡ್ತಾ ಇರೋದು. ಈಗ ನಮ್ಮ ಮನೆಯವರು ಮನೆದೆಲ್ಲ ನೋಡ್ಕೊಂಡ್ರು ನಾನು ಕೂಡಿಟ್ಕೊಬೇಕಂತ ಹೂವು ಕಟ್ತಾ ಇದ್ದೀನಿ ಅಷ್ಟೇ. ನಮ್ಮ ಮನೆಯವ್ರು ದಿವಸ ಬೈತಾರೆ, ದಿವಸ ಹೂವು ಕಟ್ಕೊಂಡ್ ಕೂತ್ಕೊಂತೀಯ, ಸೊಂಟ ನೋವು ಅಂತೀಯ, ಬೆನ್ನು ನೋವು ಅಂತೀಯ ಅಂತ. ಆದರೂ ನಾನು ಹೊರಗಡೆ ಎಲ್ಲೂ ಹೋಗಿ ದುಡ್ದು ರೂಢಿ ಇಲ್ಲ. ನಾನು ಯಾವತ್ತೂ ನಮ್ಮ ಮನೆಯವ್ರು ಆಚೆ ಕಾಲು ತೆಗ್ದು ಆಚೆಗೆ ಕಳಿಸಿಲ್ಲ. ನಾನು ಮನೆಗೆ ಇದ್ದಿ ಹೂವು ಕಟ್ಟೋದೇ ಇದು. ನನ್ನ ಮದುವೆಗಿನ್ನ ಮುಂಚೆನೂ ಅಷ್ಟೇ ಹೂವು ಕಟ್ಕೊಂಡೇ ಇದು ಮಾಡ್ತಿದ್ದಿದ್ದು, ಈಗಲೂ ಹಂಗೆ ಇದು ಮಾಡ್ತಾ ಇರೋದು. ಹೂವು ಕಟ್ಟೋದೇ ನಮ್ಮ ಜೀವನ. ಈಗ ಹೂವು ಕಟ್ಟೋದೇ ಜೀವನ ಅಂದರೆ ನಾನು ಕೂಡಿಟ್ಕೊಳಕ್ಕೋಸ್ಕರ ನಾನು ಹೂವು ಕಟ್ತೀನಿ ಅಷ್ಟೇ. ಒಂದು 5-6 kg 7 kg ತನಕ ಹೂವು ಕಟ್ತೀವಿ. ಒಂದು 500-600 ರೂಪಾಯಿ ಡೈಲಿ ಸಂಪಾದನೆ ಮಾಡ್ತೀವಿ ನಾವು.
ಸಂಪಾದನೆ ಮಾಡ್ತೀವಿ ಅನ್ನೋದನ್ನ ಹೇಳ್ಕೊಳಕ್ಕಾಗುತ್ತಾ?
ಅದನ್ನ ನಾವು ನೋಡು ಹಂಗಂತ ಕಷ್ಟ ನೋಡ್ರಿ, ನಾವು ಕಷ್ಟಪಡ್ತಿದ್ದೀವಿ ನೋಡ್ರಿ, ಇದು ಇದೇ ಕಷ್ಟ ಕಷ್ಟ ಅನ್ಕೊಂಬಾರ್ದು. ನಮ್ಮ ಕಷ್ಟ ನಮಗೆ. ಈಗ ನಾವೇನು ಮಾಡ್ತಿದ್ದೀವಿ, ಈಗ ಸಂಪಾದನೆ ಮಾಡ್ಬೇಕಂದ್ರೆ ಎಲ್ಲಾರ್ಗು 10-10 ರೂಪಾಯಿಗೂ ಕಷ್ಟ ಇರುತ್ತೆ. ಹಂಗಂತ ನನ್ನ ಕಷ್ಟ ನೀನು ಪಡು ಅಂತ ಎಲ್ಲ ಬೇರೆಯವ್ರಿಗೆ ಹೇಳ್ಬಾರ್ದು. ಈಗ ನಮ್ಮನ್ನ ನೋಡಿದ್ರೆ, ಈಗ ನಾನು ಗೋಲ್ಡ್ ಚೀಟಿ ಹಾಕೊಂಡಿದ್ದೀನಿ, ತಿಂಗಳಲ್ಲಿ ಕಟ್ತೀನಿ ನಾನು ತಿಂಗಳು ತಿಂಗಳು. ಆಮೇಲೆ ಸಂಘಗಳು ಮೇಂಟೈನ್ ಮಾಡ್ತೀನಿ. ನನ್ನ ಇದಕ್ಕೆ ನಾನು ದುಡಿಮೆಗೆ ಎಷ್ಟೋ ಅಷ್ಟು ಸಾಲ ಮಾಡಿದ್ದೀವಿ. ಈಗ ಏನಂತಾರೆ ಗೊತ್ತಾ, ಸೀರೆ ಬಿಸ್ನೆಸ್ ಮಾಡ್ತಿರೋರು, ಈಗ ಸೀರೆ ಬಿಸ್ನೆಸ್ ಮಾಡ್ತಿರೋರ್ಗೆ ಹೇಳೋದು, ಈಗ ಗೋಲ್ಡ್ ತಗೊಂಡಿದ್ದೀನಿ ನಾನು ನೋಡ್ರಿ, ನನ್ನ ಗಂಡಂಗೆ ಗೋಲ್ಡ್ ಕೊಡ್ಸಿದ್ದೀನಿ, ನನ್ನ ಗಂಡ ನನಗೆ ಕೊಡಿಸ್ತಾ ಅಂತ ನಾವು ವಿಡಿಯೋದಲ್ಲಿ ತೋರ್ಸೋದು. ಈಗ ಜನ ನೋಡಿದವ್ರು ಏನು ಅನ್ಕೊಂತಾರೆ ಗೊತ್ತಾ, ಅಯ್ಯೋ ಸೀರೆ ಬಿಸ್ನೆಸ್ ಮಾಡ್ತಾಳೆ ಇವಳೇನು, ಇವಳಿಗೇನು ಮಸ್ತಾಗಿ ದುಡ್ಡು ಬರುತ್ತೆ, ಅದಕ್ಕೆ ಈ ಗಂಡಂಗು ತಗೊಂಡು ಈಗಿನ ರೇಟಲ್ಲಿ 10 ಗ್ರಾಮ್ ತಗೊಬೇಕು ಅಂದರೆ 1 ಲಕ್ಷ ಮೇಲ್ ಬೇಕು ಇವಾಗಿನ ಇದರಲ್ಲಿ. ಈಗ ಎಲ್ಲರೂ ಈಗ ಒಂದು 50,000 ಇದ್ದರೆ ಅವಾಗಿನ ಇದರಲ್ಲಿ ಒಂದು 50,000 ದುಡ್ಡಿದ್ರೆ ನಾನು ಅವಾಗ ಒಂದು ಜೊತೆ ಓಲೆ ತಾಣಿವೆ. ಸುಮ್ಮನೆ ಒಂದು 30-40 ಸಾವಿರ ಇದ್ರೂ ಒಂದು 5-6 ಗ್ರಾಮಿಗೆ ಓಲೆ ತಗೊಬೋದಿತ್ತು ಅವಾಗಿನ ಪರಿಸ್ಥಿತಿಗೆ. ಇವಾಗಿನ ಇದರಲ್ಲಿ ಆ ಥರ ಆಗೋದೇ ಇಲ್ಲ.
ಈಗ ಒಂದು 10 ಗ್ರಾಮ್ ಓಲೆ ತಾಂತೀನಿ ಅಂತಂದರೆ, ಈಗ 5 ಗ್ರಾಮ್ 6 ಗ್ರಾಮ್ಗೆಲ್ಲ ಇನ್ನು ಹೆಂಗಿರುತ್ತೆ ಒಂದು 10 ಗ್ರಾಮ್. ಈಗ ಯಾರಾದರೂ ಇಟ್ಕೊಂಡಿರೋದು ನೋಡಿದ್ರೆ ನಮಗೂ ತಾಂಬೇಕು ಅನಿಸುತ್ತೆ. ಈಗ ಯೂಟ್ಯೂಬಲ್ಲಿ ಎಲ್ಲಾದ್ರೂ ಬೇರೆಯವರೆಲ್ಲರೂ ಈ ಥರ ಗೋಲ್ಡು ನೋಡ್ರಿ, ಈ ಥರ ತಗೊಂಡಿದ್ದೀವಿ ನಾವು, ನಿಮ್ಗೆ ನೋಡಿ ಈ ಥರ ಬೇಕಂದರೆ ಈ ಥರ ಡಿಸೈನು ಈ ಥರ ಡಿಸೈನು ಅಂತ ತೋರಿಸ್ತಾರೆ. ಅದನ್ನು ತೋರಿಸಿದ್ರೆ ನಾವು ಹೆಂಗೆ ತಾಂಡ್ವಿ, ನಾವು ಗೋಲ್ಡ್ ಚೀಟಿ ಹಾಕಿ ತಾಂಡ್ವಾ, ನಾವು ಸೇವ್ ಮಾಡಿ ತಾಂಡ್ವಾ ಅಂತ ತೋರಿಸ್ಬೇಕೇ.
ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾರೆ. ಅದನ್ನ ಬಿಲ್ಡಪ್ ಕೊಟ್ಕೊಬಾರ್ದು, ನಾವು ಹಿಂಗೆ ತಗೊಂಡೆ ಹಂಗೆ ತಗೊಂಡೆ ಅನ್ನೋದು ಖುಷಿ ಆಗುತ್ತೆ.
ಬಿಲ್ಡಪ್ ಕೊಡಬಾರ್ದು. ಅದು ಕೆಲವೊಬ್ರು ತೋರಿಸ್ತಾರೆ, ಅದು ನೋಡಿದ್ರೆ ಖುಷಿ ಆಗ್ತತೆ. ಅದನ್ನ ನೋಡಿದ್ರೆ ನಾನು ಅವರು ನೋಡಿ ಎಷ್ಟೋ ಜನ ನಾವು ಯೂಟ್ಯೂಬ್ ನೋಡ್ಬಿಟ್ಟೇನೆ, ನಾವು ಮುಂಚೆ ಎಲ್ಲ ಈಗ ನಾವೇನು ಯೂಟ್ಯೂಬ್ ಮಾಡ್ತಿದ್ವ, ಈಗ 3 ತಿಂಗಳಿಂದ ಅಷ್ಟೇ ನಾವು ಯೂಟ್ಯೂಬ್ ಮಾಡ್ತಾ ಇರೋದು. ಮುಂಚೆಯಿಂದ ನಾನು ಬೇರೆಯವರು ನೋಡಿ ನಾನು ನಮ್ಮ ಮಗಳಿಗೆ ಹೇಳೋದಂಗೆ, ನೋಡು ಅವ್ರು ಹಂಗೆ ಆ ಥರ ಅರ್ನಿಂಗ್ ಮಾಡ್ತಾವ್ರೆ, ಈ ಥರ ಇದು ಮಾಡ್ತಾವ್ರೆ. ನಾವು ಈಗ ವ್ಯೂಸ್ಗೋಸ್ಕರ ವೀಡಿಯೋ ಮಾಡ್ತೀರಾ ಮಾಡ್ತೀರಾ ಅಂತ ಹೇಳ್ತೀರಲ್ವಾ, ವ್ಯೂಸ್ಗೋಸ್ಕರ ವ್ಯೂಸ್ ಬರಲಿ ಅಂತಲೇ ತಾನೇ ವೀಡಿಯೋ ಮಾಡೋದು. ಈಗ ಯಾರೂ ನೋಡಬಾರ್ದು ಅಂತ ವೀಡಿಯೋ ಮಾಡ್ತೀವಾ? ವ್ಯೂಸ್ಗೋಸ್ಕರನೇ ಈಗ ವ್ಯೂಸ್ ಬರಲಿ ಅಂತಲೇ ವೀಡಿಯೋ ಮಾಡೋದು.
ಎಲ್ಲರೂ ನೋಡ್ಲಿ ಅಂತಾನೆ ವಿಡಿಯೋ ಮಾಡೋದು. ಈಗ ಎಲ್ಲರೂ ಈಗ ಅವಳು ವಿಡಿಯೋ ಮಾಡೋರು, ಈಗ ಅಂದವ್ರೆ ಅಂತ ವಿಡಿಯೋ ಮಾಡೋರೆ,
ಈಗ ಅವ್ರದ್ದು ಅವ್ರು ಹಂಗೆಲ್ಲ ಕಚಡವಾಗೆಲ್ಲ ಮಾತಾಡೋ ಕಚಡ ಯೂಟ್ಯೂಬರ್ ಅಂತ ತಮ್ಲೈನ್ ಹಾಕೊಂಡು ವೀಡಿಯೋ ಮಾಡೋಳಲ್ಲ, ಅದನ್ನ 2.5 ಲಕ್ಷ ನೋಡ್ದಂಗೆ ಹಂಗೆ ಇರ್ತಾರ?
ಅದ್ ನೋಡ್ದಂಗೆ ಹಂಗೆ ಇರ್ಬೇಕಿತ್ತಾ?
2.5 ಲಕ್ಷ ಜನ ನೋಡೋರೆ.
ಹಂಗೆ ಇರ್ತಾರ? ನೋಡೋರೆ ತಾನೆ, 2.5 ಲಕ್ಷ ಜನ ನೋಡೋರೆ, ನೋಡ್ದಲೆ ಹಂಗೆ ಇರೋಕ್ಕಾಗುತ್ತಾ?
ಅದೇ ಥರ
ಈಗ ನನ್ನ ವಿಡಿಯೋನ ಹಾಕ್ತೀನಿ, ನಾವು ನೋಡ್ಬಾರ್ದಪ್ಪ ದೇವ್ರೇ, ನೋಡ್ಬಾರ್ದಪ್ಪ ನೋಡ್ಬಾರ್ದಪ್ಪ, ಯಾರು ನೋಡ್ಬಾರ್ದು ಅನ್ನೋಕ್ಕಾಗುತ್ತಾ? ಅಪ್ಪ ದೇವ್ರೇ ನೋಡಲಿ ಜಾಸ್ತಿ ಜನ ವಿಡಿಯೋನ ಅಂತ ಅನ್ಬೇಕು ಅನ್ನೋದು. ನೀವು ವ್ಯೂಸ್ ಇಕ್ಕೊಂಡು ಕಂಟೆಂಟ್ ಇಕ್ಕೊಂಡು ಇದನ್ನೇ ವಿಡಿಯೋ ಮಾಡ್ತೀರಾ ಇದನ್ನೇ ವಿಡಿಯೋ ಮಾಡ್ತೀರಾ ಎಲ್ಲರೂ ಇದನ್ನ ಬಿಡ್ರಿ ಬಿಡ್ರಿ ಅಂತಂದರೆ ಅವಳು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದಿರೋದನ್ನ ಸಾರಿ ಕೇಳಬೇಕು. ಸಾರಿ ಕೇಳೋ ತನಕ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದು ಬಿಡಲ್ಲ.
ಏನು ಗೊತ್ತಾ, ನಾವು ಕೆಟ್ಟ ಮಾತಾಡಬಾರ್ದು. ಈಗ ನಾವು ಮನೇಲಿ ಮಾಮೂಲಿ ಮಾತಾಡೋದಕ್ಕೂ ನಾವು ವಿಡಿಯೋದಲ್ಲಿ ತೋರ್ಸೋದಕ್ಕೂ, ಈಗ ನಾವು ಮನೇಲಿ ಏನೇ ಮಾತಾಡಲಿ ಮಾಮೂಲಿ ಮಾತಾಡೋದಕ್ಕೂ ವಿಡಿಯೋದಲ್ಲಿ ಮಾತಾಡ್ಸೋದಕ್ಕೂ ವ್ಯತ್ಯಾಸ ಇರುತ್ತೆ.
ಈಗ
ಈಗ ನಾವು ಮನೇಲಿ ನಾವು ಮಾತಾಡ್ತೀವಿ, ಮಾತಾಡಲ್ಲ ಅಂತ ಹೇಳಲ್ಲ. ನಾನು ನನ್ನ ಮಗಳಿಗೆ ಬೈತೀನಿ, ಎಲ್ಲ ಮಾಡ್ತೀನಿ, ನಾವು ಮಾತಾಡ್ತೀವಿ, ನಮ್ಮ ಮನೆಯವರು ನಾವು ಎಲ್ಲ ಮಾತಾಡ್ತೀವಿ.
ಅಂತ ಅನ್ನೋದನ್ನೆಲ್ಲ ನಾವು ವಿಡಿಯೋ ಮಾಡಿ ಪಬ್ಲಿಕಲ್ಲಿ ನೋಡ್ತಾರೆ ಅಂತಂದರೆ ನಾವು ವಿಡಿಯೋ ಮಾಡಿ ಹಾಕೋಕ್ಕಾಗುತ್ತಾ?
ಹಂಗಂತ
ನಾನು ವಿಡಿಯೋ ಹಾಕಿದ್ದೆ, ನಮ್ಮಮ್ಮ ಟೀಗೆ ಉಪ್ಪು ಹಾಕ್ಬಿಟ್ಟೆ, ನಮ್ಮಮ್ಮ ಕೆಟ್ಟ ಮಾತಲ್ಲಿ ಬೈದರು ನನ್ನನ್ನು. ಅದನ್ನು ನಾನು ಹಾಕೋಕ್ಕಾಗುತ್ತಾ? ಅದಕ್ಕೂ ಎಷ್ಟು ಜನ ಕಮೆಂಟ್ ಮಾಡ್ತೀರ ಅದನ್ನು,
ನಿಮ್ಮಮ್ಮ ಈ ಥರ ಬೈತಾರೆ ಅಂತ ಕಮೆಂಟ್ ಮಾಡ್ತೀರಾ ತಾನೆ, ಇಷ್ಟು ಕೆಟ್ಟಾಗಿ ಬೈತಾರ ನಿಮ್ಮಮ್ಮ ಅಂತ ಕಮೆಂಟ್ ಮಾಡ್ತೀರಾ ತಾನೆ.
ಅದಕ್ಕೆ ನಾನು ಹಾಕ್ಲಿಲ್ಲ ಕಮೆಂಟ್ ಮಾಡ್ತಾರೆ ಅಂತ ಅಂಥದ್ರೆಲ್ಲ ಅವರು.
ಆ ಥರ ನಾವು ಪಬ್ಲಿಕ್ಕಲ್ಲಿ ಮಾತಾಡ್ತೀವಿ ಅಂತಂದರೆ ನಾವು ಹೇಗೆ ಮಾತಾಡ್ತೀವಿ ಅಂತ ಫಸ್ಟ್ ತಿಳ್ಕೊಂಡಿರ್ಬೇಕು. ನಾವು ಮಾತಾಡೋದನ್ನ ಬೇರೆ, ಈಗ ನಾವು ಯೂಟ್ಯೂಬರ್ಸ್ಗಳು ನೋಡೇನೆ ನಾವು ಕಲ್ತಿರೋದು ಎಷ್ಟೋ ಭಾಳ ಇದೆ. ಈಗ ಬೇರೆ ಯೂಟ್ಯೂಬರ್ ಇನ್ನೂ ಮಸ್ತಾಗಿ ನೋಡೋದು, ನಾನು ಎಷ್ಟು ಜನ ಯೂಟ್ಯೂಬರ್ಗಳು ಏನಾದರೂ ಗೋಲ್ಡ್ ತೋರಿಸಿದ್ರೆ ಡಿಸೈನು ನೋಡೋನಿರು ಒಂಥರ ಕ್ಯೂರಿಯಾಸಿಟಿ ನೋಡಬೇಕಂತ, ಈ ಥರ ನಾನು ಓಲೆ ತಗೊಂಡಿದ್ದೀನಿ, ಈ ಥರ ಸೇವ್ ಮಾಡ್ಬಿಟ್ಟು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಆ ಸೇವ್ ಮಾಡಿ ತಾಣೋದು ಅದು ಹೆಂಗೆ ಮಾಡಿರ್ತಾರೆ ಅಂತ ನೋಡ್ತೀವಲ್ಲ, ಅದು ನಮಗೆ ಇನ್ಸ್ಪಿರೇಷನ್ನು, ಅದು ನಾವು ಅದೇ ಥರ ತಾಂಬೇಕು ಅಂತ. ನಾನು ಗೋಲ್ಡ್ ಚೀಟಿ ಹಾಕೊಂಡು ನಾನು ಗೋಲ್ಡ್ ತಗೊಂಡಿದ್ದೀನಿ, ತಗೊಂಡಿಲ್ಲ ಅಂತ ಹೇಳಿಲ್ಲ. ನಾನು ಒಂದೊಂದು ರೂಪಾಯಿಂದನೇ ಇವಾಗ ನಾವು ಅದೆಲ್ಲ ಹೇಳೋಕ್ಕಾಗಲ್ಲ ಹೆಂಗಿದೀವಿ ಅಂತ. ನಾವು ಚಿಕ್ಕ ಮನೇಲೆ ಬಾಡಿಗೆನೇ ಇರೋದು. ಬೇರೆಯವರು ಎಲ್ಲರೂ ಏನು ಎಲ್ಲರೂ ಸಮ್ಮುಖ ಇರಲ್ಲ, ಕೂಲಿ ಮಾಡೋರು ಇರ್ತಾರೆ, ಬಾಡಿಗೆ ಮನೇಲಿರೋರು ಇರ್ತಾರೆ. ನಾವು ಬಾಡಿಗೆನೇ ಇರೋದು. ನಾವು ಸ್ವಂತ ಮಾಡ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇಷ್ಟರಲ್ಲೇ ಆಗುತ್ತೆ ಅದು. ಹಂಗಂತ ನಾವು ಆಗುತ್ತೆ ಆಗುತ್ತೆ, ನಾನು ಅಷ್ಟು ಸಾಧನೆ ಮಾಡಿದ್ದೀನಿ, ಇಷ್ಟು ಸಾಧನೆ ಮಾಡಿದ್ದೀನಿ ಅಂತ ಎಲ್ಲ ತೋರಿಸ್ಕೊಳೋದು, ಅದು ತೋರಿಸ್ಕೊಂಡ್ರು ಅದು ಹೆಂಗೆ ಮಾಡಿದೆ ಅಂತ ಕಷ್ಟದಿಂದ ಸುಖ ಇರೋದು ತೋರಿಸ್ಬೇಕು. ಹಂಗಂತ ಅಯ್ಯೋ ನಾನು ಸೀರೆ ಬಿಸ್ನೆಸ್ ಮಾಡ್ತಿದ್ದೀನಿ, ನನಗೆ ದುಡ್ಡು ಮಸ್ತಾಗಿ ಸೀರೆ ಮಾರ್ತಾರೆ ಎಲ್ಲ ಮಸ್ತಾಗೆ ಬುದ್ಧಿ ಇಲ್ದವ್ರು ತಾಂತಾರೆ. ಅವ್ರು ಯಾರೋ ಒಬ್ಬರು ಯೂಟ್ಯೂಬರಲ್ಲಿ ಹಿಂಗೆ ಹೇಳಿದ್ರು, ಆ ಸೀರೆ ತೋರಿಸಿದ್ರು, ಈ ಥರ ಸೀರೆ ಈ ಥರ ಕಳಿಸಿದ್ದಾರೆ, ಮನೆ ತಾವು ಅಲ್ಲೇ 2 ಸರಿ ಹುಟ್ಟಿ ಬಿಟ್ಟು
ಉಟ್ಕೊಂಡಿರೋ ಸೀರೆನೂ ಎಷ್ಟೋ ಚೆನ್ನಾಗಿರುತ್ತೆ.
ಅಂತ
ನಾವೀಗ ಉಟ್ಕೊಂಡು ಬಿಚ್ಚಾಕಿ ಒಗ್ಗಕ್ಕೆ ಹಾಕಿರೋ ಸೀರೆನೂ ಎಷ್ಟೋ ಚೆನ್ನಾಗಿರುತ್ತೆ. ಆ ಸೀರೆ ಹೆಂಗೈತೆ ಅಂತಂದರೆ
1850 ರೂಪಾಯಿ ಅಂತ ತೋರಿಸಿದ್ರು. ಅದೇನು ಗೊತ್ತಾ, ಆಗ ಆ ಥರ ಎಲ್ಲ ಸಂಪಾದನೆ ಮಾಡಿದ್ರೆ ಯಾಕೆ ತಗೊಳಕ್ಕಾಗಲ್ಲ, ಗೋಲ್ಡು ತಗೊಂಬೋದು, ಎಲ್ಲಾನು ತಗೊಬೋದು. ಆದರೆ ಕಷ್ಟಪಟ್ಟು ಜೀವನ ಮಾಡೋರೇ ಬೇರೆ ಇರ್ತಾರೆ. ಹಂಗಂತ ನಾನು ಕಷ್ಟಪಟ್ಟೆ ಮಕ್ಳು ನಿಕ್ಕೊಂಡು ಅದು ಅವರ ಇದು, ಈಗ ಅವರು ಅರ್ನಿಂಗ್ಸ್ ಮಾಡಬೇಕು ಅಂತ ಮಾಡ್ತಾವ್ರೆ. ಈಗ ಅವರು ಅವ್ರನ್ನ ಇಷ್ಟಪಟ್ಟು ನೋಡೋರು ತಾಂಡೇ ತಾಂತಾರೆ.
ಮತ್ತೆ ಈಗ ನೀನು ಹೇಳ್ತೀಯಲ್ಲ, ಮಕ್ಳನ್ನ ಬಿಟ್ಟು ಮಕ್ಳನ್ನ ನೋಡ್ಕೊಂಡು ಸೀರೆ ವ್ಯಾಪಾರ ಮಾಡಬೇಡ ಬಿಟ್ಬಿಡು ಅಂತ ಹೇಳ್ತೀಯಲ್ಲ ನೀನು, ನನ್ನ ಮಕ್ಳನ್ನ ಇಟ್ಕೊಂಡು ಎಷ್ಟು ಕಷ್ಟಪಡ್ತೀನಿ ಅಂತ. ಸೀರೆ ವ್ಯಾಪಾರ ಮಾಡಬೇಡ ಬಿಟ್ಬಿಡು, ಮಕ್ಳನ್ನ ಚೆನ್ನಾಗಿ ನೋಡ್ಕೊ, ನಿನ್ನ ಗಂಡ ಎಲ್ಲ ತಂದಾಕ್ತಾನೆ, ನಿನ್ನ ಮಕ್ಳನ್ನ ನೀನು ಚೆನ್ನಾಗಿ ನೋಡ್ಕೊ, ಸೀರೆ ವ್ಯಾಪಾರ ಮಾಡೋದು ಬಿಟ್ಬಿಡು. ಬಿಟ್ಬಿಡ್ತೀಯ ನಾನು ಹೇಳಿದ ತಕ್ಷಣ ನೀನು? ಹಂಗೇನೆ ಕಷ್ಟಪಡಬೇಕು
ಯಾವುದು ಕಷ್ಟಪಡ್ದಲೆ ಯಾವುದು ಸಿಗಲ್ಲ. 10-10 ರೂಪಾಯಿಗೂ ಎಲ್ಲಾರ್ಗೂ ಕಷ್ಟ ಇರುತ್ತೆ. ಹಂಗಂತ ನಾನು ಕಷ್ಟಪಡ್ತಿದ್ದೀನಿ, ನಾನು ಕಷ್ಟಪಡ್ತಿದ್ದೀನಿ, ಹಗಲು ರಾತ್ರಿ ಕಷ್ಟಪಡು, ನಿನಗೆ ಗೊತ್ತಾಗುತ್ತೆ, 2 ಗಂಟೆ ರಾತ್ರಿ ಆಗುತ್ತೆ ಅಲ್ವಾ ಅಂತ ಅವ್ರ ಗಂಡನ್ ಬಿಲ್ಡಪ್ಪು.
ಅಂತ ಅಂತೀಯಲ್ಲ, ಬಿಲ್ಡಪ್. ನಾನು ಹಗಲು ನಾವು 2 ಗಂಟೆ 3 ಗಂಟೆವರೆಗೂ ಹೂವು ಕಟ್ತೀವಿ, ಏನಕ್ಕೆ ಕಷ್ಟಪಡ್ತೀವಿ ಅವರು. ಮತ್ತು 2 ಗಂಟೆ 3 ಗಂಟೆ ತನಕ ನೀನು ಸೀರೆ ಪ್ಯಾಕಿಂಗ್ ಮಾಡ್ತೀನಿ ಅಂತೆಲ್ಲ ಅಂತೀಯಲ್ಲ, ಮಕ್ಳನ್ನ ಇಟ್ಕೊಂಡು
ಏನ್ ಗೊತ್ತಾ, ನಾವು ಎಲ್ಲಾರ್ಗೂ ಅವ್ರವ್ರದ್ದೇ ಆದ ರೀತಿ ಕಷ್ಟ ಇರುತ್ತೆ. ಏನ್ ಗೊತ್ತಾ, ನಮ್ಮನ್ನ ನೋಡ್ಕೊಂಡು ಬೇರೆಯವ್ರ, ಈಗ ನಾವು ಹೂವು ಕಟ್ತೀವಿ ಅಂತ ಇಟ್ಕೊಳ್ರಿ, ನಾವು ಹೂವು ಕಟ್ಟಿದ್ರೆ ನಮ್ಮನ್ನ ನೋಡ್ಕೊಂಡು ಎಷ್ಟೊಂದ್ ಜನ ಅಲ್ಲ, ನಮ್ಮನ್ನ ನೋಡ್ಕೊಂಡು ಎಷ್ಟೊಂದ್ ಜನ ಹೂವು ಕಟ್ಟಿ ಜೀವನ ಮಾಡ್ತಾರೆ.
ನಾವು ಪುಸ್ಕಟ್ಟೆ ಕಟ್ಟೋಕ್ಕಾಗುತ್ತಾ? ಅವ್ರು ದುಡ್ಡು ಕೊಡ್ತಾರೆ, ಅದಕ್ಕೆ ಕಷ್ಟಪಡೋದು.
ನಾವಿರೋ ಇದ್ರಲ್ಲಿ ನಾವಿರೋ ಸ್ಥಳದಲ್ಲಿ ಹೂವು ಕಟ್ಕೊಂಡೆ ಎಷ್ಟೋ ಜನ ಜೀವನ ಮಾಡ್ತವ್ರೆ. ಹೂವು ಕಟ್ಕೊಂಡು ಜೀವನ ಮಾಡೋರು ಅವರೇ, ಕೂಲಿ ಮಾಡಿ ಜೀವನ ಮಾಡೋರು ಅವರೇ. ಹಂಗಂತ ಬಿಲ್ಡಪ್ಪೇ ಜೀವನ ಮಾಡ್ಕೊಂಬಾರ್ದು. ನಾವು ಕಷ್ಟಪಡೋದು ನಮ್ಮ ಇದು, ಅದು ಕಷ್ಟಪಡ್ತೀವಿ ಅಂದರೆ ಅದು ನಮ್ಮ, ಈಗ ನಾವು ಕಷ್ಟಪಡ್ತೀವಿ ಅಂತ ರೋಡಾಗ ಹೋಗೋರ ಹತ್ರ ಎಲ್ಲ ಹೇಳೋಕ್ಕಾಗುತ್ತಾ, ಬಿಲ್ಡಪ್ ಕೊಡೋಕ್ಕಾಗುತ್ತಾ? ಹಂಗಂತ ನಾವು ಕಷ್ಟಪಟ್ಟಿದ್ದೀವಿ ಕಷ್ಟಪಟ್ಟಿದ್ದೀವಿ ಅಂತ ನಾವು ಏನರಲ್ಲಿ ಇದು ಮಾಡ್ತೀವಿ? ನಾವು ಈಗ ನಮ್ಮ ಕಷ್ಟ, ಈಗ ನಾವು ಹೂವು ಕಟ್ಟೋದು ನಮ್ದೊಂದು ಬಿಸ್ನೆಸ್ಸು, ಸೀರೆ ವ್ಯಾಪಾರ ಮಾಡೋರ್ದು ಅವ್ರದ್ದೊಂದು ಬಿಸ್ನೆಸ್ಸು, ಕೂಲಿ ಮಾಡೋರ್ದು ಅವ್ರದ್ದೊಂದು ಬಿಸ್ನೆಸ್ಸು.
ಈಗ ಒಂದು ಅಂಗಡಿ ಇಕ್ಕೋರಿಂದ ಅವ್ರದ್ದೊಂದು ಬಿಸ್ನೆಸ್.
ಅದನ್ನೇ ಕಷ್ಟ ಅನ್ಕೊಂಬಾರ್ದು. ನಾವು ಕಷ್ಟಪಟ್ಟಿದ್ದೀವಿ, ನಾವು ಕಷ್ಟಪಟ್ಟರೆ ಎಲ್ಲದು ಸಿಗೋದು, ಕಷ್ಟಪಡ್ದಲೇ ಏನೂ ಇಲ್ಲ.
ಇದನ್ನು ಈ ಥರ ಎಲ್ಲ ಕಮೆಂಟ್ ಮಾಡಿದ್ರಿ ನೀವು. ಒಂದು ಆ ಕಮೆಂಟ್ಗಳನ್ನ ಒಂದು ಸ್ವಲ್ಪ ಜನ ಕಮೆಂಟ್ ನೋಡ್ರೆ ಖುಷಿ ಆಗುತ್ತೆ, ಇನ್ನೊಂದು 3-4 ಕಮೆಂಟ್ ನೋಡ್ರೆ ಬೇಜಾರಾಗುತ್ತೆ, ಇದನ್ನೇ ಕಂಟೆಂಟ್ ಇಟ್ಕೊತೀರಾ ಅಂತೆಲ್ಲ ಅಂತೀರಾ.
ನೀವು ಅನ್ಕೊಳ್ರಿ, ನಾವು ಆ ಕಂಟೆಂಟ್ ನೋಡ್ಕೊಂಡೇ ವಿಡಿಯೋ ಮಾಡ್ತೀವಿ.
ಅದು
ನೀವೇನೇನು ಇದನ್ನ ಮಾಡ್ತೀರೋ ಅದನ್ನ ನೋಡ್ಕೊಂಡೆ ನಾವು ಅದ್ರ ಬಗ್ಗೆನೇ ಕಂಟೆಂಟ್ ಇಟ್ಕೊಂಡೇ ವಿಡಿಯೋ ಮಾಡ್ತೀವಿ. ನಾವೇನು ಮಾಡಬಾರದೇನು ಮಾಡಲ್ಲ, ಯಾರು ಮಾಡೋದೇನು ನಾವು ಮಾಡ್ತಿಲ್ಲ. ಆದರೆ ಏನು ಗೊತ್ತಾ, ಪಬ್ಲಿಕಲ್ಲಿ ಹೆಂಗೆ ಮಾತಾಡೋದು ಅಂತ ಫಸ್ಟ್ ಕಲಿಬೇಕು. ನಾವು ಪಬ್ಲಿಕಲ್ಲಿ ತೋರಿಸ್ತೀವಿ, ನಾವು ಮಾತಾಡ್ತೀವಿ ಅಂದರೆ ನಾವು ಹೆಂಗೆ ಮಾತಾಡ್ತೀವಿ, ಈಗ ನಮ್ಮನ್ನ ಗುರ್ತಿಸ್ತಾರೆ. ಈಗ ಯೂಟ್ಯೂಬಲ್ಲಿ ಮಾತಾಡ್ತೀವಿ ಅಂದರೆ ನಮ್ಮ ವಿಡಿಯೋ ಒಂದು 10 ಜನ ನೋಡೋರಾದ್ರೂ ಗುರ್ತಿಸ್ತಾರೆ ತಾನೆ, ಇಂಥವ್ರಲ್ವಾ ಇವ್ರು ಯೂಟ್ಯೂಬ್ ಮಾಡ್ತಾರಲ್ವಾ, ಯೂಟ್ಯೂಬ್ ಚಾನಲ್ ಐತೆ, ರೀಲ್ಸ್ ಮಾಡ್ತೀಯಲ್ವಾ ನೀನು, ಈಗೆಲ್ಲ ಕೇಳ್ತಾರೆ. ಇಲ್ಲೆಲ್ಲನೂ ಇಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಇರೋರು, ನೀನು ಯೂಟ್ಯೂಬ್ ಮಾಡ್ತೀಯಲ್ಲ, ನಿನ್ನ ಚಾನಲ್ ನೇಮು ತೋರಿಸ್ಕೊಡು ನನಗೆ ಅಂತ ನನ್ನ ಮಗಳು ಎಲ್ಲಾದರೂ ಹೋಗ್ತಿದ್ರೆ ನೋಡ್ತಾರೆ, ಕೇಳ್ತಾರಂತೆ. ಒಂದು ಖುಷಿ,
ಎಷ್ಟೊಂದು ಜನ ರೋಡಲ್ಲಿ ಹೋಗ್ಬೇಕಾರೆ ನೀನು ಯೂಟ್ಯೂಬ್ ಚಾನಲ್ ತಕ್ಕೊಡು, ಬೈಲಿ ತಕ್ಕೊಡು, ಬೈಲಿ ನೀನು ಯೂಟ್ಯೂಬ್ ಚಾನಲ್ಲ ಅಂತಾರೆ.
ನೋಡ್ತೀವಿ ಅಂತ ಅಂತಾರೆ. ರೀಲ್ಸ್ ಮಾಡೋದ್ರೆ 25,000 ತನಕ ನೋಡೋರೆ. ಹಂಗಂತ ನಾವು ಅದನ್ನೇ ಕಷ್ಟ ಈಗ, ಅದನ್ನೇ
ಅದನ್ನೇ ನಾನು ಬಿಲ್ಡಪ್ ಕೊಡೋಕ್ಕಾಗಲ್ಲ. ಹೋಗ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಟು ನಾನು ನನ್ನ ವ್ಯೂ ನನ್ನ ಇದರಲ್ಲಿ ರೀಲ್ಸ್ ನೋಡೋರೆ 25,000 ನೋಡೋರೆ ಡೇ ಡಂಕಣಕ ಅಂತ ನಾನು ಕುಣಿಯೋಕ್ಕಾಗುತ್ತಾ ರೋಡಲ್ಲಿ ಹೋಗಿ?
ನಾನು ರೀಲ್ಸ್ ನೋಡೋರೆ 25,000 ಜನ
ಅದು ಬಿಲ್ಡಪ್ ಕೊಟ್ಕೊಂಬಾರ್ದು ಆ ಥರ.
ನಾವನ್ನ ಗುರ್ತಿಸ್ಬೇಕಷ್ಟೇ. 10 ಜನನೇ ನೋಡ್ಲಿ ವಿಡಿಯೋ, ಕಂಟೆಂಟ್ ಇಕ್ಕೊಂಡು ವಿಡಿಯೋ ಮಾಡ್ತೀರಾ, ಇದೊಂದೇ ನಾನು ನಿಮ್ಗೆ ಇದ್ದಿದ್ದು, ನೀವೊಬ್ರು ಬಾಕಿ ಇದ್ರಿ ಅಂತ ಎಲ್ಲ ಅಂತೀರಲ್ಲ, ನೀವು ಮಾಡ್ರಿ ಅದನ್ನೇ.
ಒಬ್ಬರು ಬಾಕಿ ಇದ್ರಿ,
ನಿಮಗೆ ಮಾಡೋಕ್ಕಾಗಲ್ವಾ, ನೀವು ಮಾಡ್ರಿ.
ಮೀಟ್ರ್ ಇಲ್ವಾ? ಮೀಟ್ರ್ ಇದ್ದರೆ ಮಾಡಿರಿ, ನನಗೆ ಮೀಟ್ರ್ ಐತೆ, ಅದಕ್ಕೆ ನಾನು ವಿಡಿಯೋಸ್ ಮಾಡ್ತೀನಿ, ನೀವು ಮಾಡಿರಿ. ಕಮೆಂಟ್ ಮಾಡೋದ್ರಲ್ಲಿ ಏನಕ್ಕೆ ಮಾಡಲ್ಲ
ಏನಕ್ಕೆ ಗೊತ್ತಾ, ನನಗೆ ಅಷ್ಟೊಂದೆಲ್ಲ ನಾನು ಮಾತಾಡ್ತೀನಿ, ಬಟ್ ಆದರೆ ಒಂಥರ ನಂಗೆ ಒಂಥರ ಸಂಕೋಚ ಮಾತಾಡೋಕ್ಕೆ, ಯೂಟ್ಯೂಬ್ ಚಾನಲ್ಲು ಈ ಪಬ್ಲಿಕ್ಕಲ್ಲಿ ಹಂಗೆಲ್ಲ ಮಾತಾಡೋಕ್ಕೆ. ನಮ್ಮ ಮಗಳಿಗೆ ಟ್ಯಾಲೆಂಟ್ ಐತೆ, ಅದಕ್ಕೆ ನಾನು ಮಾಡೋದು ನನ್ನ ಮಗಳ ಕೈಲಿ ಮಾಡಿಸ್ತೀನಿ ಅಷ್ಟೇ.
ಅಷ್ಟೇ ಗೈಸ್. ಆ ಥರ ಎಲ್ಲ ಏನು ನಾವು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತೀವಿ, ಸಬ್ಸ್ಕ್ರೈಬರ್ಸ್ಗೋಸ್ಕರ ವಿಡಿಯೋ ಮಾಡ್ತೀವಿ ಅಂತ ಯಾರೂ ಅನ್ನೋಕ್ಕೆ ಹೋಗಬೇಡ್ರಿ. ನೀವು ಹಿಂಗೆ ಕಮೆಂಟ್ ಮಾಡ್ತೀರಿ, ನಾನು ಹಿಂಗೆ ವಿಡಿಯೋಸ್ ಮಾಡ್ತಿರ್ತೀನಿ. ಅವಳು ಸಾರಿ ಕೇಳೋವರೆಗೂ ನಾನು ವಿಡಿಯೋಸ್ ಮಾಡ್ತಾನೆ ಇರ್ತೀನಿ. ನಾನು ಡೈಲಿ ರೊಟೀನು ತೋರಿಸ್ತೀನಿ. ಇಷ್ಟು ರೀಲ್ಸ್ ಮಾಡ್ಕೊಂಡು
ರೀಲ್ಸ್ ಮಾಡ್ಕೊಂಡು ಟೈಮೇ ಇರಲ್ಲ ನಮಗೆ. ಬೆಳಗ್ಗೆ ನಾವು ಮನೆ ಕಣವಾಗೆ ರಾತ್ರಿ ಹೊತ್ತು 1 ಗಂಟೆ ಆಗುತ್ತೆ ಮನೆ ಕಣೋದು, 1 ಗಂಟೆ, 1:30, 2 ಗಂಟೆ. ನಾವು ಹೂವು ಹೆಂಗೆ ಕಟ್ತೀವೋ ಹಂಗೆ ನಾವು ನೋಡು ಕಷ್ಟಪಡ್ತೀವಿ.
ಹೂವು ಹೆಂಗೆ ಕಟ್ತೀವೋ ಹಂಗೆ
ಯಾರು ಕಷ್ಟಪಡ್ದಲೆ ಹಂಗೆ ಇರಬೇಕು ಅಂದರೆ ಯಾರಿಗೋ ಹಂಗೆ ಇರೋರು ಯಾರು ಗೊತ್ತಾ, ಮಸ್ತಾಗೆ ತಾತ ಅಜ್ಜಿ ಅಪ್ಪ ಅಮ್ಮ ಕೋಟಿ ಕೋಟಿ ಮಾಡಿ ಇಕ್ಕಿರ್ತಾರಲ್ಲ, ಜಮೀನು ಆಸ್ತಿ ಎಲ್ಲ ಇರ್ತತಲ್ಲ, ಅಂಥವ್ರಿಗೆ ಕುತ್ಕೊಂಡು ತಿನ್ನೋ ಯೋಗ ಇರುತ್ತೆ.
ಮಾಡಿಕ್ಕಿರ್ತಾರಲ್ಲ ಅಂಥವ್ರು.
ಆಮೇಲೆ ಗಂಡ ಕೆಲ್ಸದಲ್ಲಿದ್ದು ಹಂಗೆಲ್ಲ ಇದ್ರೆ ಅಂಥವ್ರಿಗೆ ಸಿಗುತ್ತೆ, ಕುತ್ಕೊಂಡು ತಿಂತಾರೆ. ಎಲ್ಲಾರು ಕುತ್ಕೊಂಡು ತಿನ್ನಕ್ಕಾಗಲ್ಲ. ಈ ನಮ್ಮ ಇಡೀ
ಒಂದು ಜೀವನದಲ್ಲಿ ಕಷ್ಟಪಟ್ಟರೆ ಸುಖ ಅನ್ನೋದು ಸಿಗೋದು.
ಸುಮ್ಮನೆ ನಾನು ಕಷ್ಟಪಟ್ಟೆ, ನಾನು ಕಷ್ಟಪಟ್ಟೆ,
ನಾವು ಚಿಕ್ಕ ಹುಡುಗಿಯಿಂದನೂ ನಮ್ಮ ಮಕ್ಳಿಗೆ ಹಂಗೆ ಕಷ್ಟ ತೋರಿಸೇ ಬೆಳೆಸಿರೋದು. ನಾವು ಅಷ್ಟೇ, ನಮ್ಮಮ್ಮ ನಮ್ಮಪ್ಪನೂ ಅಷ್ಟೇ ಕಷ್ಟಪಟ್ಟೆ ನಮ್ಮನ್ನು ಬೆಳೆಸಿರೋದು. ನಮ್ಮ ಮಕ್ಕಳು ಅಷ್ಟೇ ಕಷ್ಟಪಟ್ಟು ಒಂದು ಮುಂದೆ ಒಂದು ಜೀವನದಲ್ಲಿ ಸಾಧಿಸ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ಸಾಧನೆ ಮಾಡ್ತಾ ಇದೀವಿ ಅಷ್ಟೇ. ಹಂಗಂತ ನಾವು ಏನು ಏನು ಇಲ್ದಲೇ ಏನಿಲ್ಲ. ನಾವು ನಮ್ಮಿಟ್ಟು ಬಟ್ಟೆ ನಮಗೆ ಇಕ್ಕಣಕ್ಕೆ ತೊಟ್ಕೊಳಕ್ಕೆ ನಾವು ಏನು ಇಲ್ದಲೇ ಎಲ್ಲ ಕಷ್ಟಪಟ್ಟೆ ಸಂಪಾದನೆ ಮಾಡಿರೋದು. ಹಂಗಂತ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದೆ ಅಂತ ಹೇಳೋರ ಹತ್ರ ಹೇಳ್ಬೇಕು. ಪಬ್ಲಿಕ್ಕಲ್ಲೆಲ್ಲ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದೆ, ನಾನು ಕಷ್ಟಪಡ್ತೀನಿ, ನಾನು ಕಷ್ಟಪಡ್ತೀನಿ, ನೀನು ಕಷ್ಟಪಡು, ಹಂಗೆ ಹಿಂಗೆ
ನಿನಗೆ ಗೊತ್ತಾಗುತ್ತೆ ಅನ್ನೋದನ್ನ ಬಿಡು, ಒಂದು ಸ್ವಲ್ಪ ಬಿಲ್ಡಪ್ಪ
ಅಂತ ಅಂಥದ್ನೆಲ್ಲ ಜಂಬ ಬಿಡಬೇಕು. ಈಗ ಎಷ್ಟೊಂದು ಜನ ಯೂಟ್ಯೂಬಲ್ಲಿ ತೋರಿಸ್ತಾರೆ ನೋಡ್ರಿ, ಗೋಲ್ಡ್ ತೋರಿಸ್ತಾರೆ, ಬಟ್ಟೆ ತೋರಿಸ್ತಾರೆ, ಇಂಥ ಬಟ್ಟೆ. ನಾವು ನೋಡಿ, ನಾನು ಏನು ಗೊತ್ತಾ, ನಾನು ಸಖತ್ತು ಬಟ್ಟೆ ಕ್ರೇಜ್ ಜಾಸ್ತಿ, ಒಡವೆ ಕ್ರೇಜ್ ಜಾಸ್ತಿ. ಒಡವೆ ಇಕ್ಕಂಬೇಕು, ಯಾರಾದರೂ ಏನಾದರೂ ಇಕ್ಕೊಂಡಾಗ ನೋಡಿದಾಗ ನಾನು ಈ ಥರ ಓಲೆ ತಂಬೆ ಕಣಮ್ಮ, ಎಷ್ಟು ಚೆನ್ನಾಗವ್ ನೋಡು ಅಂತ ಹೇಳ್ತೀನಿ ನಾನು ನಮ್ಮ ಮಗಳಿಗೆ. ಏ ಬಿಡಮ್ಮ, ನೀನು ಇರೋವು ಇಕ್ಕೋ, ಬರೇ ನೀನು ಒಡವೆ ತಾಂಬೇಕು ಸೀರೆ ತಾಂಬೇಕು ಅಂತಿರ್ತೀಯ. ಏನು ಗೊತ್ತಾ, ನಾನು ಒಂದು ಹಬ್ಬ ಬಂದರೂ ಅಷ್ಟೇ ಹೊಸ ಸೀರೆ ಉಡ್ದಲೇ ಇರಲ್ಲ. ನನ್ನ ಮಗಳಿಗೂ ಅಷ್ಟೇ ಒಂದು ಹೊಸಾದು, ಅದೆಷ್ಟೇ ದುಡ್ಡಿಂದಾಗಿರಲಿ ನಾವು ಹೊಸಾದು ಇಕ್ದಲೇ ಇದು ಮಾಡೋದೇ ಇಲ್ಲ. ನಮ್ಮ ಮಗಳಿಗೂ ಅಷ್ಟೇ, ನಾನು ಅಷ್ಟೇ. ಒಂದು ಹಬ್ಬ ಬರಲಿ, ಒಂದು ನೆಂಟ್ರ ಮನೆಗೆ ಹೋಗಲಿ, ಒಂದು 500 ರೂಪಾಯಿ ಸೀರೆನೇ ಆಗಲಿ, ನಾನು ಹೊಸಾದು ಉಡ್ದಲೇ ಇರೋದೇ ಇಲ್ಲ. ವರ್ಷಕ್ಕೆ 2 ಸಲ 3 ಸಲ ಚಿಕ್ಕಪೇಟೆಗೆ ಹೋಗ್ತೀವಿ, ತರ್ತೀವಿ, ಬೇಕಾದಾಗ ಹೊಲ್ಸ್ತೀವಿ, ಉಟ್ಕೊಂತೀವಿ.
ಕಲ್ಲು ವರ್ಷಕ್ಕೊಂದ್ಸಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲ ಕಲ್ಲೂರ್ಗೆ ಹೋಗಿ ರೇಷ್ಮೆ ಸೀರೆ ತರ್ತೀವಿ.
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಲ್ಲೂರ್ಗೆ ಹೋಗಿ ರೇಷ್ಮೆ ಸೀರೆ ತಂಬರ್ತೀವಿ. ಈ ಸರಿ
ಈ ವರ್ಷ ಇನ್ನೂ ಹೋಗಿಲ್ಲ, ಬಟ್ ಬೆಂಗ್ಳೂರಿಗೆ ಹೋಗಿದ್ವಲ್ಲ, ಅಲ್ಲಿಂದ ಬಂದಾದಮೇಲೆ ಯಾಕೋ ಸೀರೆ ಅಮ್ಮ ಬೇಡ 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 ಅಂತ ಹೇಳ್ತಾ ಇದ್ದೀನಿ.
ನಾನು ಯಾವಾಗಲೂ ಈಗ 3 ವರ್ಷದಿಂದ ನಾವು ಏನು ಗೊತ್ತಾ, ಝೀರೋ ಇಂದನೇ ಬಂದಿದ್ದು. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ನೀವು ನಂಬ್ತೀರೋ ಇಲ್ವೋ, ದೇವ್ರಿಗೆ ಇಕ್ಕಕ್ಕೆ ಒಂದು ಅಟ್ಲೀಸ್ಟ್ ಒಂದು ಗೋಲ್ಡ್ ಓಲೆನೂ ಸಹ ಇರಲಿಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಕ್ಕೆ ಹಿಡ್ದು ನಾನು ಈ ಸರಿ ಮಾಡಿದ್ರೆ 6ನೇ ವರ್ಷ. ಫಸ್ಟ್ನೇ ಸರಿ ಒಂದು ಗೋಲ್ಡ್ ಓಲೆನೂ ಸಹ ಇರಲಿಲ್ಲ ನನ್ನ ಹತ್ರ ದೇವ್ರಿಗೆ ಇಡೋದಿಕ್ಕೆ. ಎರಡನೇ ಸತಿ ಮಾಡೋ ಅಷ್ಟೊತ್ತಿಗೆ ಗೋಲ್ಡ್ ಓಲೆ ತಾಂಡೆ, ಎರಡನೇ ಸತಿ ಮಾಡೋ ಅಷ್ಟರಲ್ಲಿ. ಮೂರನೇ ಸರಿ ಮಾಡೋ ಅಷ್ಟ್ರಲ್ಲಿ ಹಂಗಂಗೆ ದೇವ್ರಿಗೆ ಹಾಕಕ್ಕೆ ಎಷ್ಟಿಷ್ಟು ಒಂದು ಹಂಗೆ
ಹಾಕಕ್ಕ ಹಂಗೆ ಈಗ ದೇವ್ರಿಗೆ ಹಾಕಕ್ಕೊಂದು ಸೆಟ್ ಐತೆ ಅನ್ನೋ ಒಂದು ಗೋಲ್ಡ್ ಇದೆ ನಮ್ಮ ಹತ್ರ,
ದೇವ್ರಿಗೆ ಹಾಕ್ಬ್ಯಾಡ್ದು ಅಂತ ಕೆಲವೊಬ್ರು ಹೇಳ್ತಾರೆ. ಆದರೆ ನಾವು ಇಕ್ಕಣ ದೇವ್ರಿಗೆ ಹಾಕ್ಬೇಕು ಅಂತೇಳಿ ನಾವೆಲ್ಲ ತೊಳೆದ್ಬಿಟ್ಟು ಮತ್ತು ಸರ, ನಾನು ಸರ ಬಳೆ ಎಲ್ಲ ಇಟ್ಕೊಂಡಿದ್ದೀನಿ.
ತೊಳೆದ್ಬಿಟ್ಟು ಇಡ್ತೀವಿ.
ಆದರೆ ನಾನು ಮನೇಲಿ ಇಟ್ಕೊಂಡಿಲ್ಲ, ಬ್ಯಾಂಕಲ್ಲಿ ಇಟ್ಟಿರೋದು, ಮನೇಲೇನು ಇಟ್ಕೊಂಡಿಲ್ಲ. ಹಿಂಗೆಲ್ಲ ಹೇಳ್ತಾರೆ. ಹೆಂಗೆ ಜನ ಹೆಂಗೆಲ್ಲ ಇರ್ತಾರೆ ಅಂದರೆ, ಒಂದೊಂದು ಪಾಯಿಂಟನ್ನು ಗುರ್ತಿಸ್ತಾರೆ ಅಂದರೆ ಸಖತ್ತು ಯಪ್ಪ ಹೆಂಗೆಲ್ಲ ಇರ್ತಾರೆ. ನಮ್ಮನ್ನು ಸಪೋರ್ಟ್ ಮಾಡೋರು ಏನು ಗೊತ್ತಾ, ಏನೋ ಒಂದು ಇದರಲ್ಲಿ ಗುರ್ತಿಸ್ತಾರೆ. ಏ ನೀನು ಹಿಂಗೆ, ನೀನು ಹಂಗೆ, ನೀನು ಇದೇ ಕಂಟೆಂಟು, ಅದೇ ಇದು ಅಂತ ಎಲ್ಲ ಹೇಳ್ತಾರೆ.
ಇದನ್ನೇ ಅಂತಲ್ಲ, ನಾವು ಏನಾದರೂ ಒಂದು ಈಗ ಅಲ್ಲಿ ನಾವು ಆಚೆ ಹೋಗೊಬ್ರ ಹತ್ರ ನಿಂತ್ಕೊಂಡು ಮಾತಾಡ್ತಿದ್ದೀವಿ ಅಂದರೆ ಅದನ್ನೇ ತಪ್ಪು ತಿಳ್ಕೊಳೋದು, ಅವ್ರು ಹಿಂಗೆ ಮಾಡ್ತಿದ್ರು ಇವ್ರು ಹಿಂಗೆ ಮಾಡ್ತಿದ್ರು, ಇದೇ ವಿಷಯ ಅಂತ ಅಂತಲ್ಲ.
ಈಗ ಹೋಗಿ ಒಂದು ಪಾಯಿಂಟರು ತೆಗ್ದೇ ತೆಗಿತಾರೆ.
ಎಲ್ಲದರಲ್ಲೂ ಒಂದು ಇದ್ದೇ ಇರುತ್ತೆ.
ನನ್ನ ವಿಷಯದಲ್ಲಂತೂ ಸಖತ್ತು ತೆಗ್ದೇ ತೆಗ್ದವ್ರೆ. ಆದರೆ
ಅದೇ ನಾನು ನನ್ನ ಮಗಳಿಗೆ ಹೇಳೋದು, ನಾವು ಹಠವಾಗಿ ಬದುಕು ತೋರಿಸ್ಬೇಕು, ನಾವು ಬೇರೆಯವ್ರು ನೋಡಿ ನಮ್ ಕಲಿಬೇಕು.
ಬದುಕಬೇಕು. ನನ್ನ ವಿಷಯದಲ್ಲಂತೂ ಇಲ್ಲಿ ಜನ ಒಬ್ರವ್ರೆ ಎಷ್ಟು ತೆಗ್ದವ್ರೆ ಅಂತಂದರೆ ಅದಕ್ಕೆ ನಾನೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಅವ್ರಿಗೂ ಒಂದಲ್ಲ ಒಂದು ಕಾಲ ಬರುತ್ತಲ್ವ, ಕಾಯ್ತಾ ಇದ್ದೀನಿ ಆ ದಿನಕ್ಕೋಸ್ಕರ.
ಸುಮ್ ಸುಮ್ಮನೆ ಹೇಳೋರು ಇರ್ತಾರೆ, ಅದನ್ನ ನಾವು ಹೆಂಗಿರ್ಬೇಕಂತ ನಮಗೆ ಗೊತ್ತಿದ್ರೆ ಸಾಕು, ಬೇರೆಯವ್ರಿಗೆ ಪ್ರೂವ್ ಮಾಡ್ಕೊಂಬಾರ್ದು, ಬಿಲ್ಡಪ್ ಕೊಡಬಾರ್ದು.
ನಾನು ಏನು ಅನ್ನೋದನ್ನ ನಮ್ಮ ಅಮ್ಮಂಗೆ ಗೊತ್ತು, ನಮ್ಮ ಅಪ್ಪಂಗೆ ಗೊತ್ತು, ಬೇರೆಯವ್ರಿಗೆ ಪ್ರೂವ್ ಮಾಡೋದೇನಿಲ್ಲ. ಒಂದು ವಿಷಯಕ್ಕೆ ಒಂದು ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅವ್ರದ್ದು ಗೊತ್ತಾಗಲಿ ಅಂತ. ನನ್ನನ್ನು ಎಷ್ಟು ಏನು ಒಂದೊಂದು ವಿಷಯದಲ್ಲೂ ಎಳ್ದವ್ರೆ.
ಸುಮ್ಮನೆ ಮಾತಾಡೋದಕ್ಕೂ ತಪ್ಪು ತಿಳ್ಕೊಳೋದು, ಕೂತ್ಕೊಳೋದ್ಕೂ ಏನಕ್ಕೆ ಕೂತಿದ್ಯಾ ಅಂತ ನನಗೆ ಬಂದು ಹೇಳೋದು, ಹಂಗೆಲ್ಲ ಮಾಡವ್ರೆ ಮಾಡ್ಕೊಂಡ್ಲಿ, ತಲೆ ಕೆಡ್ಸ್ಕೊಂಬಾರ್ದು ಕಣಮ್ಮ. ಏನು ಗೊತ್ತಾ, ನಾವೇನಂತ ನಮಗೆ ಗೊತ್ತಿದ್ರೆ ಸಾಕು, ಬೇರೆಯವರಿಗೆ ತೋರಿಸ್ಕೊಂಬಾರ್ದು ಅದನ್ನ.
ನಾನು ಹೆಂಗಿದ್ರು
ನಾವು ಒಂದು ಗುರಿ ಇಟ್ಕೊಂಡಿದೀವಿ, ಏನು ಗೊತ್ತಾ, ನಾವು ಒಂದು ಗುರಿ ಇಟ್ಕೊಂಡಿದೀವಿ. ಈಗ ಏನು ಇಲ್ದಲೇ ಇಷ್ಟ ಆಗಿದ್ದೀವಿ, ಒಂದು ಗುರಿ ಇಟ್ಕೊಂಡಿದೀವಿ, ಒಂದು ಗುರಿ ಒಂದು ಹಂತಕ್ಕೆ ತಲುಪಬೇಕು. ಅವರು ನಮ್ಮನ್ನ ನೋಡ್ಬಿಟ್ಟು, ಏ ಇವರು ಹೂವು ಕಟ್ಕೊಂಡು ಇಷ್ಟೊಂದೆಲ್ಲ, ಕೆಲವ್ರು ಅಂದವ್ರೆ ಹೂವು ಕಟ್ಕೊಂಡು ಇಷ್ಟೊಂದೆಲ್ಲ ಮಾಡೋರಾ, ಹೂವು ಕಟ್ಕೊಂಡು ಇಷ್ಟೊಂದೆಲ್ಲ ಮಾಡೋದ್ರ ಅಂತ ಅಂತಾರೆ. ನಾವು ಹೂವು ಕಟ್ಕೊಂಡೆ ಇಷ್ಟೊಂದೆಲ್ಲ ಮಾಡಿರೋದು. ನಮ್ಮನ್ನ ನೋಡ್ಕೊಂಡು ಈಗ ಅವ್ರಿಗೆ ಅನ್ನಿಸ್ತೈತೆ, ಈಗ ಏ ಕರೆಕ್ಟು ಹೂವು ಕಟ್ಕೊಂಡು ಏ ಇಷ್ಟಿಷ್ಟಿಷ್ಟಿಂದನೇ ಎಷ್ಟೊಂದು ಆಗ್ಬಿಡುತ್ತಲ್ವಾ, ಹೂವು ಸ್ವಲ್ಪ ಸ್ವಲ್ಪ ಕಟ್ಟೇನೆ ಒಂದು ತಿಂಗ್ಳಿಗೆ ಎಷ್ಟೊಂದು ಆಗ್ಬಿಡುತ್ತಲ್ವಾ ಅಂತ ಈಗ ಅವ್ರ ಮನಸ್ಸಿಗೆ ಅವರೇ ಹೇಳ್ತಾರೆ, ಹಾ ಹಿಂಗೆ ಅಲ್ವಾ ನೀವು ಮಾಡಿರೋದು, ನೋಡ್ ನೋಡ್ತಾನೆ ಗೊತ್ತಾಗೋದೇ ಇಲ್ಲ, ಹೂವು ಕಟ್ಕೊಂಡು ಕಟ್ಕೊಂಡು ತಿಂಗ್ಳಿಗೆ ಎಷ್ಟೊಂದು ದುಡ್ಡು ಆಗ್ಬಿಡುತ್ತಲ್ವಾ ಅಂತ ನನ್ನ ಮುಂದೆ ಹೇಳಿರೋರು ಅವರೇ. ನಮ್ಮನ್ನ ನೋಡ್ಕೊಂಡು ಎಷ್ಟೊಂದು ಜನ ಹೂವು ಕಟ್ಕೊಂಡು ಎಷ್ಟು ಇಷ್ಟೊಂದು ಹೂವು ಕಟ್ಕೊಂತಾರೆ. ಈಗ ನಮ್ಮನ್ನ ನೋಡಿ 10-11 ಗಂಟೆ ತನಕ ಹೂವು ಕಟ್ಟೋರು ಅವರೇ. ನಮ್ಮನ್ನ ನೋಡ್ಕೊಂಡು ಹಂಗೆ ನಮ್ಮನ್ನ ನೋಡ್ಕೊಂಡು ಫಾಲೋ ಮಾಡಬೇಕು. ಹಂಗಂತ ನಾವು ಅದನ್ನೇ ಬಿಲ್ಡಪ್ ಕೊಡಬಾರ್ದು. ಏ ನಮ್ಮನ್ನ ನೋಡ್ಕೊಂಡು ಫಾಲೋ ಮಾಡ್ತಾವ್ರ ಅವರು, ಏ ನಮ್ಮನ್ನ ನೋಡ್ಕೊಂಡು ಹೇಳ್ತಾಳೆ ನಮ್ಮ ಮಗಳು, ಏ ಅಮ್ಮ ನೋಡು ನಿನ್ ಥರ ಸೀರೆ ಉಟ್ಕೊಂಡವ್ರೆ, ನಿನ್ ಥರ ಇದು ಮಾಡ್ತಾರೆ ಅಮ್ಮ, ನಿನ್ ಥರ ತಲೆ ಬಾಚ್ಕೊಂಡವ್ರು ನೋಡು, ನಿನ್ನೆ ನೋಡಿ ಕಲ್ತಿರ್ಬೇಕು ಕಣಮ್ಮ ಅವ್ರು ಅಂತ. ಅದು ನಾವು ನೋಡು ನಮ್ಮನ್ನ ನೋಡಿ ಕಲ್ತವ್ರೆ, ನಮ್ಮನ್ನ ನೋಡಿ ಕಲ್ತವ್ರೆ ಅನ್ನಕ್ಕಾಗ್ತದ? ಒಂದಿದು ನಾವು ತೋರಿಸ್ಕೊಂಬಾರ್ದು, ನಮ್ಮನ್ನ ನೋಡ್ಕೊಂಡು ನಾವು ಸರಿ ಅಂತ ಬೇರೆಯವ್ರು ಫಾಲೋ ಮಾಡಬೇಕು. ಅದೇ ನನ್ನ ಗುರಿ. ನನ್ನನ್ನು ನೋಡ್ಕೊಂಡು ಎಷ್ಟೊಂದು ಜನ ನಮ್ಮ ಇದರಲ್ಲೆಲ್ಲ ಹಂಗೆ ಅಪ್ಪ, ನಾವು ಬೇರೆಯವ್ರು ನೋಡ್ಕೊಂಡು ಹೊಟ್ಟೆ ಉರಿ ಪಡಲ್ಲ, ನಾವು ನಮ್ಮ ಹತ್ರ ಇಲ್ಲ ಅಂತ ಇದು ಮಾಡಲ್ಲ, ಇದ್ರು ಇಲ್ಲದೆ ಇದ್ರು ಯಾವಾಗಲೂ ಒಂದೇ ಥರ ಇರಬೇಕು. ನಂದು ಅದೇ ಒಂದು ಗುರಿ ಐತೆ, ಆ ಗುರಿ ಸಾಧನೆ ಮಾಡಬೇಕು. ಅದು ಸಾಧನೆ ಮಾಡಿದ್ಮೇಲೆ ಹೇಳ್ತೀವಿ, ಇಷ್ಟರಲ್ಲೇ ಅದು ನೆರವೇರುತ್ತೆ, ಅದನ್ನು ಹೇಳ್ತೀವಿ ನಮ್ಮ ಚಾನಲಲ್ಲಿ. ಆ ದಿವಸ ದಿವಸ ನಾವೇನು ರೋಟೀನ್ ಮಾಡ್ತೀವೋ ಅವತ್ತಿಂದ ಅವತ್ತಿಂದ ರೋಟೀನ್ ತಿಳಿಸ್ಕೊಡ್ತೀವಿ, ಗೊತ್ತಾಗತ್ತೆ. ಅದೇನು ಗೊತ್ತಾ, ನನಗೆ ಆ ಥರ ಪಬ್ಲಿಕ್ಕಲ್ಲೆಲ್ಲ ಹಿಂಗೆಲ್ಲ ಇವತ್ತೇ ನಾನು ಮಾತಾಡ್ತಿರೋದು, ಸುಮ್ಮನೆ ಪಕ್ಕ ಕೂತ್ಕೊಂಡು ಅದನ್ನು ಹೇಳ್ತಾರೆ, ಪಕ್ಕ ಕೂತ್ಕೊಂಡು ನಿನ್ನ ಮಗಳಿಗೆ ಹೇಳ್ಕೊಂಡ್ ಕೊಡ್ತೀಯಲ್ಲ, ಬುದ್ಧಿ ಇಲ್ವಾ ನಿಮ್ಮ ಅಮ್ಮಂಗಾದ್ರು ಅಂತ ಎಲ್ಲ ಹೇಳ್ತಾರೆ. ನನಗೆ ಬುದ್ಧಿ ಇಲ್ವಾ? ನಾನು ಬುದ್ಧಿ ಇಲ್ದಲೇ ಸಂಸಾರ ಮಾಡ್ತಿದ್ದೀನಾ?
ಹೆಂಗೆಲ್ಲ ಇರ್ತಾರಪ್ಪ ಜನಗಳು ಥೂ.
ಹಿಂಗೆಲ್ಲ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾವು ವೀಡಿಯೋಸ್ ಮಾಡೋಕ್ಕಾಗಲ್ಲ. ನಾವು ಏನೋ ಒಂದು ಡ್ರೀಮ್ ಇಟ್ಕೊಂಡಿದ್ದೀವಿ, ಅದನ್ನ ನೆರವೇರ್ಸೋಕ್ಕಾಗಲ್ಲ.
ನಾನು ಅದೇ ಹೇಳೋದು ನಮ್ಮ ಮಗಳಿಗೆ, ನಮ್ಮ ಗುರಿ ನಮಗೆ ಬೇರೆಯವ್ರು ಏನಾದರೂ ಹೇಳಲಿ, ನಮ್ಮ ಗುರಿ ಸಾಧನೆ ಮಾಡೋಣ ಅಂತಲೇ ನಾವು ನಮ್ಮ ಗುರಿ ತಲುಪಬೇಕಷ್ಟೇ. ಬೇರೆಯವ್ರು ಏನು ಗೊತ್ತಾ, ನಾವು ನೋಡು ಅವರು ಎಲ್ಲಿಂದನೋ ಬಂದು ಹಿಂಗಾದ್ರು, ನಮ್ಮ ಎಲ್ಲಿಂದನೋ ಏನು ಬಂದಿಲ್ಲ, ನಮ್ದು ಇದೇ ಊರೇ, ಆದರೆ ನಾವಿಲ್ಲಿ ಬೇರೆ ಮನೇಲಿದ್ದೀವಿ. ಎಲ್ಲಿ ಕಟ್ಟಬೇಕು ಅಂತ ಒಂದು ಗುರಿ ಐತೆ, ಕೊಡ್ತೀವಿ, ಹೇಳ್ತೀವಿ.
ಸ್ವಂತ ಮನೆ ಕಟ್ತೀವಿ ಗೈಸ್, ಗುರಿ ಐತೆ, ಕಟ್ತೀವಿ. ಇಷ್ಟರಲ್ಲೇ ಆ ವಿಡಿಯೋನ ಹಾಕ್ತೀನಿ. ಇನ್ನೊಂದು ಮಂತ್ ಅನ್ನೋವರೆಗೆ, ಇನ್ನೊಂದು ಮಂತ್ 2 ಮಂತ್ ಅನ್ನೋವರೆಗೆ ವಿಡಿಯೋ ಹಾಕ್ತೀನಿ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ, ನಾನು ಹೇಳೋದು ನಮ್ಮ ಹೇಳಿರೋದು ತಪ್ಪ ಸರಿನೋ ಅನ್ನೋದೊಂಚೂರು ಕರೆಕ್ಟಾಗಿರೋ ಕಮೆಂಟ್ ಹಾಕಿ, ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕ್ಬೇಡಿ.
ಕೆಟ್ಟ ಕೆಟ್ಟಾಗೆಲ್ಲ ಕಮೆಂಟ್ ಹಾಕ್ಬೇಡ್ರಿ. ಎಲ್ಲಾರ್ಗೂ ಕಷ್ಟ ಇರುತ್ತೆ, ಕಷ್ಟ ಇಲ್ದಲೆ ಜೀವನ ಯಾರ್ದು ಇರೋದಿಲ್ಲ.
ಕಷ್ಟ ಇಲ್ದಲೆ ಯಾರೂ ಜೀವನ ಮಾಡೋಕ್ಕಾಗಲ್ಲ.
ಹತ್ತತ್ತು ರೂಪಾಯಿಗೂ ಕಷ್ಟ ಇರುತ್ತೆ ಎಲ್ಲಾರ್ಗೂ. ಕೂಲಿ ಮಾಡೋರ್ದು ಜೀವನನೇ, ಆಮೇಲೆ ಏನು ಗೊತ್ತಾ, ಹೂವು ಕಟ್ಟೋರ್ದು ಜೀವನನೇ, ಸೀರೆ ಬಿಸ್ನೆಸ್ ಮಾಡೋರ್ದು ಜೀವನ, ಅವ್ರವ್ರ ಜೀವನ ಅವ್ರದ್ದು. ಅದನ್ನೇ ನಾವು ಕಷ್ಟ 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 ಅಂತ ತೋರಿಸ್ಬಾರ್ದು, ಅದೇ ಇದು ಅಂತ ತೋರಿಸ್ಬಾರ್ದು.
ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.
Subscribe ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂಚೂರು
ನಾವು ಎರಡು ಇಷ್ಟು ದಿವಸದಿಂದ ಹೇಳಿರ್ಲಿಲ್ಲ, ಇವಾಗ ಹೇಳ್ತಾ ಇದೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈಗ ಹೋದ ವ್ಲಾಗಲ್ಲೆಲ್ಲ ಹೇಳಿದ್ರೆ ಏನು ಮಾಡೋರು ಗೊತ್ತಾ? ಹಾಂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತಾರೆ ಅಂತ.
ಸಬ್ಸ್ಕ್ರೈಬ್ಗಾರ್ಗೋಸ್ಕರ.
ಯಾವುದೇ ಕಾರಣಕ್ಕೂ ವ್ಯೂಸ್ಗೆ ಸಬ್ಸ್ಕ್ರೈಬ್ಗೋಸ್ಕರ ನಾನು ವೀಡಿಯೋ ಮಾಡ್ತಿಲ್ಲ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.